ಆ ಅಕ್ಷರದ ಬೆರಗು, ಆ ತಾಕತ್ತು ಇರಲಿಲ್ಲ ಅಂದರೆ ನಾವ್ಯಾರು ಬದಲಾಗಕ್ಕೆ ಸಾಧ್ಯ ಇಲ್ಲ. ನನಗೆ 60 ಅಂತ ಅನ್ಕೊಂಡು ನಿನ್ನೆಯಿಂದ ಚಿಂತೆ ಮಾಡ್ತಾ ಇದ್ದೆ, ಯಾಕೆ ಮಾಡ್ಕೊಂಡೆ ಈ ಕಾರ್ಯಕ್ರಮ. ನನ್ನ ಸ್ನೇಹಿತರಿಬ್ಬರು ಕೇಳಿದೆ ನಾನು, ಅರ್ಜುನ್ಗೆ ಅವರಿಗೆ ಬೆಳಿಗ್ಗೆ, ಇಲ್ಲ ಯಾಕೋ ಸ್ವಲ್ಪ ಕಸವಿಷಯ ಆಗ್ತಾ ಇದೆ, 60 ಮಾಡ್ಕೋಬೇಕಾ, ಮಾಡಬಾರ್ದಾಗಿತ್ತು, ಏನು ಪುರುಷಾರ್ಥಕ್ಕಾಗಿ ಏನು ಸಾಧನೆ ಮಾಡಿದ್ದೀನಿ, ಯಾಕೆ ಮಾಡ್ಕೋಬೇಕು ಅಂತ ಹೀಗೆ ಒಂದು ಆತಂಕ ನಿನ್ನೆ ಬೆಳಗ್ಗೆಯಿಂದ ಇವತ್ತಿನ ಬೆಳಗ್ಗೆವರೆಗೂ ನನ್ನ ಮೈಂಡ್ನಲ್ಲಿ ಕೊರಿತಾನೆ ಇತ್ತು. ಆ ಕುರಿತೇ ಕೆಲವು ಮಾತುಗಳಾಡ್ತೇನೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ನನ್ನನ್ನು ಹರಸಿ ನಿರ್ಗಮಿಸಿರುವ ಕಲಬುರಗಿಯ ಲೋಕಸಭಾ ಸದಸ್ಯರು, ಖರ್ಗೆ ಕುಟುಂಬದ ಹಿರಿಯ ಅಳಿಯ ಆಗಿರ್ತಕ್ಕಂಥ ರಾಧಾಕೃಷ್ಣ ದೊಡ್ಡಮನಿಯವರೇ, ಖರ್ಗೆ ಸಾಹೇಬ್ರ ಕುಟುಂಬ ಅಂದರೆ ನನಗೆ ಇನ್ನೊಂದು ಅರ್ಥದಲ್ಲಿ ನನ್ನ ಹಾರ್ಟ್ ಇದ್ದ ಹಾಗೆ. ಇದು ಹೊಗಳಿಕೆ ಮಾತಲ್ಲ, ನಿರಂತರವಾಗಿ ಅವ್ರ ಜೊತೆಗೆ ಒಂದು ಒಡನಾಟ ಇಟ್ಕೊಂಡಿದೆ. ಅವರನ್ನು ನೆನೆಸ್ತಾ ನನ್ನ ಪುಸ್ತಕಗಳನ್ನ ಬಿಡುಗಡೆ ಮಾಡಿ ಮಾತನಾಡಿ ನನ್ನನ್ನು ಹಾರೈಸಿ ಮತ್ತೆ ಒಂದು ಹಾಸ್ಯ ಎಲ್ಲರೂ ನಗಿಸ್ಬಿಟ್ರು, ಹನುಮನಕ್ಕೆ ಹೋಗಿ ನೀವು ಅಂತ ಹೇಳ್ಬಿಟ್ಟು. ಹಂಪನ ಅವರು, ಅಮ್ಮ ಹಂಪನ, ಕಮಲ ಹಂಪನ ಈಗಿಲ್ಲ. ಅವರಿಬ್ಬರು ನನ್ನ ಗದ್ದ ಹಿಡಿದು ಯಾವಾಗಲೂ ಮಾತಾಡಿಸ್ತಾರೆ, ಏನಪ್ಪ ಕಲಬುರಗಿ ದೊರೆ ಅಂತಲೇ ಮಾತಾಡಿಸ್ತಿದ್ರು ಇಲ್ಲಿ ಬಂದಾಗೆಲ್ಲ. ಹಂಪನಾಜಿಯವರೇ, ನನ್ನ ಕಳೆದ 25 ವರ್ಷಗಳಿಂದ ನನ್ನ ಮಾರ್ಗದರ್ಶಕರ ಅಥವಾ ನನ್ನ ಪೇರೆಂಟ್ ಅಂತ ನಾನು ಮಲ್ಲೇಪುರಂ ಅವ್ರನ್ನ ಭಾವಿಸಿದ್ದೀನಿ, ಪ್ರಾಮಾಣಿಕವಾಗಿ ಹೇಳೋದಿದು. ಅದರಲ್ಲೂ ನನ್ನ ತಂದೆ ಹೋದ್ಮೇಲೆ ಹೆಚ್ಚು ನಾನು ಅವ್ರ ಬಳಿ ಸಾಂತ್ವನವನ್ನು ಪಡೆದೆ ನಾನು. ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರೇ, ನನ್ನ ಹಿರಿಯ ಸಹೋದರರಂತೆ ಇರುವ ಪ್ರೊಫೆಸರ್ ಚೆನ್ನಪ್ಪ ಕಟ್ಟಿಯವರೇ, ಅರ್ಜುನ್ ಸಹೋದರ ಅರ್ಜುನ್ ಗೊಳಸಂಗಿ ಅವರೇ, ಸಪ್ನ ಅಂದರೆ ನನಗೆ ಒಂದು ವಿಸ್ಮಯ. ನಿತಿನ್ ಶಾ ಅವರ ಹೊಗಳಿಕೆ ಅಲ್ಲ. ನಾನು 86ರಲ್ಲಿ ಸಪ್ನ ಕಟ್ಟಿ, ಅಲ್ಲಿ ತಂದೆಯವರಿದ್ದರು, ಅಲ್ಲಿ ನಾನು ಕಟ್ಟಿ ಏರುವಾಗ ಅಲ್ಲೆಲ್ಲ ನಮ್ಮ ದೊಡ್ಡೇಗೌಡರು ಭೈರಪ್ಪ ಅವ್ರ ಪುಸ್ತಕ ಅವೆಲ್ಲ ಹಂಗೆ ಹಾಕಿ ಫೋಟೋ ಮಾಡಿ ಹಾಕ್ತಿದ್ರು. ನಾನು ಅದು ನೋಡ್ತಾ ಸ್ಟೆಪ್ ಏರ್ಬೇಕಾದ್ರೆ ನನ್ನ ಪುಸ್ತಕ ಯಾವಾಗ ಇವ್ರು ಇಲ್ಲಿ ಹಾಕ್ತಾರೆ ಅಂತ ನಾನು 30 ವರ್ಷ ಕೆಳಗೆ ಅನ್ಕೊಂಡಿದ್ದೆ ನಾನು. ಅದಾದ ಕ್ರಮೇಣ ನಾನು ಹಂಗೆ ಅನ್ಕೊಂಡಂಗೆ ಸಪ್ನ ನನಗೆ ಹೆಚ್ಚು ಹತ್ತಿರ ಆಯಿತು. ಸಪ್ನಾದವ್ರು ನನ್ನ ಎಲ್ಲ ಪುಸ್ತಕಗಳನ್ನ ಪ್ರಕಟ ಮಾಡ್ತಾ ಬಂದರು. ಇವು ಐದೇ ಅಲ್ಲ, ಇದೆಲ್ಲ ಸುಮಾರು 20-30 ಪುಸ್ತಕಗಳನ್ನು ಪ್ರಕಟ ಮಾಡಿದ್ದಾರೆ. 8-9 ಮುದ್ರಣಗಳು ಕಂಡಿದ್ದಾವೆ. ನಾನು ದೊಡ್ಡ ಲೇಖಕ ಅಂತ ಎಂದು ಹೇಳ್ಕೊಳ್ಳೋದಿಲ್ಲ, ಯಾಕಂದ್ರೆ ವಿದ್ವತ್ತಿನ ಮಹಾಗಣಿಗಳೇ ಇಲ್ಲಿ 3 ಜನ ಕೂತಿದ್ದಾರೆ. ಮತ್ತು ನನ್ನ ಎದುರಿಗೆ ಬಹಳ ಮುಖ್ಯವಾಗಿ ನನಗೆ ವಿದ್ಯೆಯನ್ನು ಕಲಿಸಿದ, ಆರಂಭದಲ್ಲಿ ವಿದ್ಯೆ ಕಲಿಸಿದ ದೊಡ್ಡಣ್ಣ ಭಜಂತ್ರಿ, BAಗೆ ಬಂದಾಗ ಡಾಕ್ಟರ್ DV Nayak, MAಗೆ ಬಂದಾಗ ಪೂಜಾರವರು, ಪ್ರೊಫೆಸರ್ ಪೂಜಾರವರು, ಪ್ರೊಫೆಸರ್ PK Khandoba ಅವರು. ಖಂಡೋಬ ಅವರು ಹೋದರು ಅನಿಸುತ್ತೆ. ನನ್ನ ಗುರುಗಳು ಒಂದು ಮಾತು ಹೇಳಲೇಬೇಕು. ಅವ್ರನ್ನ ಮಲ್ಲೇಪುರಂ ಅಂತಿದ್ರು, ಏನದು ಗೆಹ್ಲೋಟ್ ಕೂತಂಗೆ ಕೂತಾರಲ್ಲ ಹಿಂಗೆ ಶಿಸ್ತು ಗಪ್ಪಾಗಿ ನಿಮ್ಮ ಸಾರ್ ಅಂತ. ನಾನು ಅನ್ಸಿಲ್ಲ ಸರ್, ಅವ್ರು ಯಾವಾಗಲೂ ಸೆಡವಿನಿಂದ ಇರ್ತಾರೆ, ಬಟ್ ಅವ್ರು ಕೂಡ ಸಲಿಗೆಯಿಂದ ಮಾತ್ರ ನಾನು ಒಬ್ಬನೇನೆ. ಅವ್ರು ನನಗೊಂದು ಶಿಸ್ತು ಕಲಿಸಿದ್ರು ಖಂಡೋಬ. ಎಲ್ಲಿಂದ ಅಂದರೆ ಒಂದು ರೈಲ್ವೆ ಟಿಕೆಟ್ ತೆಗ್ಸೋದು ಹಿಡ್ಕೊಂಡು ಏನೆಲ್ಲ ಇರಬೇಕು ಅನ್ನೋದನ್ನ ಕಲಿಸ್ತಾರೆ. ಸುಮ್ಮನೆ ಪ್ರಾಮಾಣಿಕವಾಗಿ ಹೇಳಬೇಕು. DV ನಾಯಕರು ಒಂಥರ ಸೌಮ್ಯ ಸ್ವಭಾವದ ವ್ಯಕ್ತಿ ನನಗೆ ಡಿಗ್ರಿಯಿಂದಲೂ ಕೂಡ. ಪೂಜಾರ್ ಸರ್ ಒಂದು ನನ್ನ ಬೆಳವಣಿಗೆನ ಕಂಡ ತುಂಬ ಬೆರಗು ಪಟ್ಟಂಥವ್ರು ಅವರು. ನನ್ನೊಂದು ಕತೆ ಪ್ರಕಟ ಆಗಿತ್ತು 15 ವರ್ಷ ಕೆಳಗೆ. ಇಬ್ಬರು ವ್ಯಾಲ್ಯೂಯೇಷನ್ ಕೊಂಡಿದ್ದೀವಿ. ರೈಲ್ವೆ ಗೇಟ್, ನಮ್ಮ ಯೂನಿವರ್ಸಿಟಿ ಗೇಟ್ ಎದುರು ರಾಷ್ಟ್ರಕೂಟ ಗೇಟ್ ಇದೆ. ಇಬ್ಬರು ವ್ಯಾಲ್ಯೂಯೇಷನ್ಗೆ ಹೋಗ್ಬೇಕು ಗುರು ಶಿಷ್ಯರು. ಬ್ಯಾಗ್ ತೆಳಗಿಟ್ಟು ಬಂದು ನಾನು ತೆಕ್ಕಿ ಹಾಕೊಂಡು ಪೋತೇವರೇ, ಇವತ್ತು ರಾಜ್ಯ ಮಟ್ಟದ ಲೇಖಕರಾದ್ರಿ ನೀವಂತ ಹೇಳಿದಂಥ ಮಹಾಜೀವ ಇಲ್ಲೇ ಇದೆ. ಸೊ ಇಲ್ಲಿ ಸ್ನೇಹಿತರೆ, ದಲಿತ ಸಾಹಿತ್ಯ ಪರಿಷತ್ತಿನ ರಾಜ್ಯದ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ, ಭಾಳ ಮುಖ್ಯವಾಗಿ ನನ್ನ ಕುಟುಂಬದ ಎಲ್ಲ ಸದಸ್ಯರೇ, ನನ್ನ ಬೀಗರಾದ ಹೋಳಿನವರೇ, ಭಾಳ ಜನ ಬಂದಿದ್ದೀರಲ್ಲ. ನಮ್ಮ ರಿಟೈರ್ಡ್ ಜಡ್ಜ್ ಒಬ್ಬ ನಮ್ಮ ಬಿಜಾಪುರದ ನಮ್ಮವರು ಜಡ್ಜ್ ಬಂದಿದ್ದಾರೆ, ಮುಳಸಾವಳಿಗೆಯವರು. ಇವರೆಲ್ಲ ಬಂದಿದ್ದೀರಿ. ಯಾರನ್ನ ನೆನಿಲಿ ಯಾರನ್ನ ಬಿಡಲಿ, ನನ್ನ ಸ್ನೇಹಿತರಿದ್ದಾರೆ, ಭಾಳ ಪ್ರಿಯರಾದಂಥವ್ರು ನನ್ನ ವಿದ್ಯಾರ್ಥಿಗಳಿದ್ದಾರೆ. ಇವತ್ತೇನಾದ್ರೂ ದೇಹ ಹಿಂಗೆ ನಿಂತಿದ್ರೆ ಹೆಚ್ಚು ಮನೆಯಲ್ಲಿ ಕಳೆಯೋದಿಲ್ಲ ನನ್ನ ಟೈಮು, ಡಿಪಾರ್ಟ್ಮೆಂಟ್ನಲ್ಲಿ ಕಳೀತೀನಿ ನಾನು ಯಾವಾಗಲೂ. ಅದು ವಿದ್ಯಾರ್ಥಿಗಳ ಜೊತೆಗೆ. ಈಗ ಒಬ್ಬ ಕಟ್ಟಿ ಹಿರಿಯ ಮಗಂತ ಅವನ ಹೆಸರು ತಗೊಂಡ್ರೆ ಕೊನೆಗಿರೋನ ಹೆಸರು ತಗೋಬೇಕು ನಾನೀಗ. ಸೊ ಅನೇಕ ನನ್ನ ವಿದ್ಯಾರ್ಥಿಗಳು ಮಕ್ಕಳ ಥರನೇ ಇದ್ದಾರೆ ನಮ್ಮ ಮನೆಯಲ್ಲಿ ಇರೋರೆಲ್ಲ. ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಸಹೋದರ ಸಹೋದರಿಯರೇ, ನಿಮ್ ನಮಸ್ಕರಿಸಿದ ಕೆಲವು ಮಾತು. ನಾನು ದೂರದ, ನಾನು ಭಾಳ ಸಲ ಇಲ್ಲಿ ಬೆಂಗಳೂರಿನ ಹೇಳಿದ್ದೀನಿ, ಹಂಜಿಗೆ ಅಂದರೆ ಸೋಲಾಪುರದ ಕಟ್ಟ ಕಡೆಗೆ, ಅಂದರೆ ನಮಗೆ ಇಂಡಿ ಮತ್ತು ಸೋಲಾಪುರ ಕೂಡಿಸ್ತದೆ. ಅಲ್ಲಿ ಹಲಸಂಗಿ ಇದೆಯಲ್ಲ, ಹಲಸಂಗಿಗೂ ನಮಗೊಂದು 7 ಕಿಲೋಮೀಟರ್ ಅಂತರ ಅಷ್ಟೇ. ಆ ಹಲಸಂಗಿ ಹಂಜಿಗೆ ಅಂದರೆ ನಮ್ಮ ಊರಲ್ಲಿ ಗೌಡ್ರ ದರ್ಪಿನ ಊರದು. ನಾವ್ಯಾರು ಒಳ್ಳೆ ಬಟ್ಟೆ ಹಾಕೊಂಡು ಓಡಾಡೋಂಗ ನಾನು ಓದುವಾಗ, ನಾನು ಹುಟ್ಟಿದಾಗ ಅದು ಇರಲಿಲ್ಲ. ನಮ್ಮ ತಂದೆ ಆಗಿನ ಕಾಲಕ್ಕೆ ಕರೆಂಟ್ ಕನೆಕ್ಷನ್ ತನ್ನ ಮನೆಗೆ ಹೊಲಕ್ಕೆ ತಗೋಬೇಕಂದ್ರೆ ನೆನಪಿರ್ಲಿ ನಿಮಗೆ, ಸುಮ್ಮನೆ ನೆನಿತೀನಿ ಅದನ್ನು, ಆ ಸೇಡಿಲ್ಲ ನನ್ನ ಬಲ್ಲಿ. ಅದ್ರ ಮೇಲೆ ಖರ್ಗೆ ಸಾಹೇಬ್ರ ಒಂದು ಮಾತು ಹೇಳ್ತೇನೆ. ಖರ್ಗೆ ಸಾಹೇಬರು ಒಂದು ಸಾರಿ ನಿಜಾಮ್ ಕಾಲ ಕೊನೆ ನಿಜಾಮನ ಸಂದರ್ಭದಲ್ಲಿ ಅದು ರಜಾಕರ ಹಾವಳಿ ಆದಾಗ ಅವ್ರ ಮನೆ ಸುಟ್ಟು ಹೋಗುತ್ತೆ. ತಾಯಿ ಸಾಯ್ತಾಳೆ, ತಂಗಿ ಸಾಯ್ತಾಳೆ, ತಂದೆ ಹೆಗಲ ಮೇಲೆ ಹೊತ್ಕೊಂಡು ಓಡಿ ಬರ್ತಾರೆ ಮಗನ ಬದುಕಿಸ್ಕೋಬೇಕು ಅಂತ ಹೇಳಿ. ಬರುವಾಗ ಒಂದು ಸಿಂಧಿ ಬನದಲ್ಲಿ ಒಂದು ತಿಂಗಳು ಕೆಲಸ ಮಾಡ್ತಾರೆ. ಆ ಸಿಂಧಿ ಬನದಲ್ಲಿ ಒಂದು ತಿಂಗಳು ಕೆಲಸ ಮಾಡಿ ಕೊನೆ ಗಳಿಗೆಯಲ್ಲಿ ಕೂಲಿ ಕೇಳ್ತಾರೆ ಮಾಪಣ್ಣವರು. ಖಾರ್ಗೆಯವರು ಹೆಗಲ ಮೇಲೆ ಆಡುವ ಮಗು ತಿಳಿತಿತ್ತು ಅವ್ರಿಗೆಲ್ಲ. ಆ ಕೂಲಿ ಕೇಳಿದ್ರೆ ಕೂಲಿ ಕೊಡಲ್ಲ ಅವನು. ಕೂಲಿ ಕೇಳ್ತೀಯಾ ನೀನಂತೂ ಏನೋ ವಾಚ್ಯವಾಗಿ ಬೈದು ಅವ್ರನ್ನ ಹೊರಗೆ ಹಾಕ್ತಾರೆ. ಅಲ್ಲಿಂದ ಖರ್ಗೆ ಅವ್ರ ಮಗನ ಹೊತ್ಕೊಂಡು, ಅವ್ರ ತಂದೆ ಮಗನ ಹೊತ್ಕೊಂಡು ಕಲಬುರ್ಗಿಗೆ ಬರಬೇಕು. ಆವಾಗ ಮಗುವಾಗಿದ್ದ ಖರ್ಗೆ ಹೇಳ್ತೇನಪ್ಪ, ನಾನು ಮುಂದೊಂದು ದೊಡ್ಡವನಾಗಿ ಇವ್ರಿಗೆ ನಾನು ನೋಡ್ಕೊಳ್ತೇನೆ ಅಂದಂತೆ ಆ ಖರ್ಗೆ ಅವರು. ಆವಾಗ ರಪ್ಪ ಹೇಳ್ದಂತಲ್ಲಪ್ಪ ಹಂಗೆ ಮಾಡಬಾರ್ದು ಅಂತ. ಮುಂದೆ ಖರ್ಗೆ ಅವ್ರು ಮಂತ್ರಿ ಆದಮೇಲೆ ಅವರೇ ಹೇಳ್ಕೊಳ್ತಾರೆ, ನನಗೆ ಅವಾಗ ಹಂಗೆ ಅನಿಸಿತ್ತು, ಆದ್ರೆ ನನ್ನ ವೈರಿಗೂ ನಾನು ಒಳ್ಳೆ ಕೆಲಸ ಮಾಡಬೇಕಾಗಿದೆ, ಅದಕ್ಕೆ ಅವ್ರ ಪರವಾಗಿ ನಾನು ದುಡಿತೀನಿ ಅಂತ ಹೇಳಿ ಖರ್ಗೆ ಅವರು ಅವತ್ತು ಹೇಳಿದಂಥ ಮಾತು.
ನನಗೆ ನನ್ನೂರಿನ ಬಗ್ಗೆ ಸಿಟ್ಟಿಲ್ಲ, ಸೆಡವು ಇಲ್ಲ, ಅದು ಆ ಊರಿಗೆ ಅಪಮಾನ ಮಾಡಬೇಕು ಅಂತಿಲ್ಲ ನನಗೆ. ಹಂಗೆ ಅಂತಹ ಸಂದರ್ಭದಲ್ಲಿ ನನ್ನೂರು ನನಗೆ ಏನೆಲ್ಲ ಕಲಿಸಿದೆ, ಆ ಕಲಿಸಿದಂಥ ಊರಿನಲ್ಲಿ ನಾವು ಓದುವಂಥ ಸಂದರ್ಭದಲ್ಲಿ ನಾವು ಹೊಸ ಬಟ್ಟೆ ಹಾಕುವಂಗೆ ಕರೆಂಟ್ ಹೇಳಿದ್ನಲ್ಲ, ನಮ್ಮ ಮನೆಗೆ ಹೊಲಕ್ಕೆ ಕರೆಂಟ್ ಎಳಿಸ್ಬೇಕು ಕಂಬ, ಕರೆಂಟ್ ಕತಂತ್ರ ಅಂತ ಕತೆ ಇದೆ ನಂದು ಅದರಲ್ಲಿ, ಆ ಮಾದನ ಕರೆಂಟ್ ಕತಂತ್ರ ಅಂತ ಹೇಳಿ ಕರೆಂಟ್ ಎಳಿಸ್ಬೇಕು. ಆದರೆ ಊರು ಗೌಡನ ಹೊಲದಿಂದ ನಮ್ಮ ಹೊಲಕ್ಕೆ ಕಂಬ ಹಾಕಬೇಕು, ನಡುವೆ ಮುಸ್ಲಿಮರ ಹೊಲ ಇದಾವೆ. KEB ಹಸಿರಂಗಿ ಹಾಕೊಳ್ಳೋ KEB employees sir, ಹೊಲೆಯರ ಊರಿಗೆ ಹೊಲೆಯರ ಹೊಲಕ್ಕೆ ನಾವು ಕಂಬ ಕುಣಿ ಹೊಡೆಯೋದಿಲ್ಲ ಅಂತ 78ರಲ್ಲಿ ಹೇಳಿದ್ದು ಕಿವಿಯಾರ ಕೇಳಿದ್ದೀರಿ. ಲಕ್ಕಿಲಿ ಅಲ್ಲೊಬ್ಬ ಆಫೀಸರು SC ಆಗಿದ್ದ, ನಮ್ಮ ಜಡ್ಜ್ ಥರನೇ ಕಾಣಿಸಿದ್ರು ಅವರು. ನಮ್ಮ ತಂದೆಯವ್ರ ಆಫೀಸ್ನಾಗ ಒಳಗೆ ಹೋದಾಗ ನಮ್ಮ ಮಾವ ದುಬೈಗೆ ಹೋಗಿದ್ದ. ಆ ದುಬೈದ ಬಟನ್ ಛತ್ರಿ ಇತ್ತಂದು ನಮ್ಮ ತಂದೆ ಬಿಸಿಲಿಗೆ ಅಂತ ಹಿಡ್ಕೊಂಡು ಹೋಗಿದ್ದ. ನಮ್ಮ ತಂದೆ ಛತ್ರಿನೇ ನೋಡ್ಕೋತ ನಿಂತಾರೆ ಅವ್ರ ಆಫೀಸರ್ ಮಾತಾಡ್ತಾ ಮಾತಾಡ್ತಾ. ಆ ಛತ್ರಿ ನೋಡ್ಲಿಕ್ಕೆ ಕೊಟ್ಟರೆ ಛತ್ರಿ ಚಂದ ಕಾಣಿಸಿದೆ ಅವ್ರಿಗೆ. ನಮ್ಮಪ್ಪ ಭಾಳ ಹುಷಾರು, ಆಗಿನ ಕಾಲಕ್ಕೆ 6ನೇ ಓದ್ದವ. ಸಾಹೇಬ್ರ ಛತ್ರಿ ನೀವೇ ಇಟ್ಕೊಳ್ರಿ ಅಂದ್ಬಿಟ್ಟಾನ. ತಕ್ಷಣ ಬೆಲ್ ಹೊಡೆದು ಕ್ಲರ್ಕ್ ಅದೇ ಫೈಲ್ ತೊಂಬರ್ದು ಎಲ್ಲೇ ಅಂದಿರ್ತವ್ರು, ತೊಂಬರ್ ಫೈಲ್ ಎಲ್ಲಿದೆ ಅಂತ. 3 ದಿವಸದಲ್ಲಿ ಕರೆಂಟ್ ಬಂತು. ಕಂಬ ಹಾಕಲ್ಲ ಅಂತ ಅಂದಿದ್ರು ಯಾರು, ಅವರೇ ಬಂದು ಕಂಬ ಹೊಡಿಬೇಕು ಅವ್ರ ಎದುರಿಗೆ. ಇದು ಶಿಕ್ಷಣದ ಬೆರಗು ಅಂತ ನಾ ಹೇಳ್ಬೇಕು, ಅಕ್ಷರದ ಬೆರಗು ಇದು. ಆ ಅಕ್ಷರದ ಬೆರಗು, ಆ ತಾಕತ್ತು ಇರ್ಲಿಲ್ಲ ಅಂದ್ರೆ ನಾವ್ಯಾರು ಬದಲಾಗಕ್ಕೆ ಸಾಧ್ಯ ಇಲ್ಲ ಅನ್ನೋದು. ಆವತ್ತು ನನ್ನ ತಂದೆ ನಮ್ಮ ಇಡೀ 7 ಜನ ಮಕ್ಕಳಿಗೆ, 6 ಜನ ಹೆಣ್ಮಕ್ಳು, ಒಬ್ಬ ಹೆಣ್ಮಗಳು ನಮ್ಮ ಅಕ್ಕ ಇಲ್ಲ ಈಗ. 6 ಜನ ಮಕ್ಕಳಿಗೆ ಹೆಣ್ಮಕ್ಳಿಗೆ ಓದ್ಸಕ್ ಆಗ್ಲಿಲ್ಲ ನನ್ನ ತಂದೆಯಿಂದ. ಆದ್ರೆ ನಮ್ಗೆಲ್ಲ 7 ಜನರಿಗೆ ಓದಿಸಿದ್ರು. ಅದರಲ್ಲಿ ಈಗ ಸರ್ ಸುಮಾರು 5-6-7 ಜನ ಮನೆಯಲ್ಲಿ ಪ್ರೊಫೆಸರ್ಸ್ ಇದ್ದೀವಿ. 8-10 ಹುಡುಗರು MA MSc engineering ಮುಗಿಸಿದ್ದಾರೆ. ಮನೆಯಲ್ಲಿ ನಮ್ಮ ತಮ್ಮ ತಮ್ಮನ ಹೆಂಡತಿ ತಮ್ಮ ತಮ್ಮನ ಅಟ್ಟೆ ಇದ್ರೆ ಎಲ್ಲ ಮಕ್ಕಳು ಓದ್ಕೊಂಡು ಹಳ್ಳಿ ಅದಲ್ಲಿದ್ದಾರೆ. ಲಕಿಲಿ ಒಂದು ಮಾತು ನೆನಪಿಸ್ಲೇಬೇಕು, ನನಗೆ ನನ್ನ ಬೀಗರು ಅಂಥವ್ರು ಸಿಕ್ಕರು. ಅವ್ರ ಮನ್ಯಾಗ ನೋಡ್ರಿ, ಒಬ್ಬ ಸೋಲ್ಜರ್ ಆಗಿ, ಸುಬೇದಾರ್ ಮೇಜರ್ ಆಗಿ, ಇಡೀ ಕುಟುಂಬ ನೌಕರಿ, ಇಡೀ ಕುಟುಂಬ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಂಥ ಒಂದು ಬೀಗರು ಸಿಕ್ಕರು ನನಗೆ. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಇದೊಂದು ಬೆಳಗಿನಿಂದ ಅದೇ ನಡೀತು ಚರ್ಚೆ. ಪೋತೆಯವ್ರ ಕುಟುಂಬದಲ್ಲಿ ಹೈಲಿ ಎಜುಕೇಟೆಡ್ ಇದ್ದಾರೆ, ಹೈಲಿ ಎಜುಕೇಟೆಡ್, ನನಗಿಂತ ಹೆಚ್ಚು ಓದೋರು ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ನಮ್ಗಿಂತ ಹೆಚ್ಚು ಓದೋ ಕುಟುಂಬಗಳಿದಾವೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಹೀಗಿದ್ದಂತಹ ಆ ಸಣ್ಣ ಹಳ್ಳಿಯಲ್ಲಿ ನನಗೆ ನಮ್ಮ ಮಾಸ್ಟ್ರೊಬ್ರು ಪಾಟೀಲ್ ಅಂತ ಹೇಳಿ, ಕುರುಬರ ಪೈಕಿ ಅವರು. ನಾವು ಹೊರಗಿನ ಕಟ್ಟಿ ಮೇಲೆ ಕೂತು ಸಾಲಿ ಪಾಠ ಮಾಡಿಸ್ಬೇಕಾದ್ರೆ ತಗಡಿನ ಪಾಟಿ ಇರ್ತಿತ್ತು, ಕಟ್ಟು ಹಾಕಿ ತಗಡಿನ ಪಾಟಿ ಇರ್ತಿತ್ತು. ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ತಲೆ ಮೇಲೆ ಆ ತಾಟಿ ತಗಡಿ ಹಿಂಗೆ ಹಿಡ್ಕೊಂಡು, ಪಾಟಿ ಹಿಂಗೆ ಹಿಡ್ಕೊಂಡು ಎಣೆಸಿ 100 ಸಲ ಹೊಡೆದಿದ್ರು ನನಗೆ, ಹಿಂಗೆ ಟಕ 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 100 ಸಲ, ಜೋರ್ಲೆ ಅಲ್ಲ, ಸುಮ್ಮನೆ ಪ್ರೀತಿಯಿಂದ. ಆ 100 ಸಲ ಹೊಡೆದ ಕಣಕ್ಕೂ ಏನೋ ಗೊತ್ತಿಲ್ಲ, ನಾನು ಒಂದು 100 ಪುಸ್ತಕ ಆಗಿವೆ ಅಂತ ಇವತ್ತು ನಾನು ಅನ್ಕೊಳ್ತಾ ಇದ್ದೆ. 100 ಸಾರಿ ನಾನು ಎಣಿಸ್ಕೊಂಡಿದ್ದೀನಿ 4 ಗಂಟೆ ಮಧ್ಯಾಹ್ನ ಸ್ಕೂಲಲ್ಲಿ ಅವಾಗ, ಶಿವರಾಜ್ ಪಾಟೀಲ್ ಅಂತ ಹೇಳೋರು. ಸೊ ಹೀಗೆ ಆ ಹಳ್ಳಿಯಿಂದ ನನ್ನ ಎಜುಕೇಷನ್ ಪ್ರಾರಂಭ ಆಗಿ ನಾನು ಓದಿದ್ದು ರಾನಡೆ ಹೈಸ್ಕೂಲ್ನಲ್ಲಿ, ಶ್ರೀ ಗುರುದೇವ್ ರಾನಡೆ ಜ್ಞಾನಧಾಮ ಮಠದಲ್ಲಿ ಓದಿದೆ ನಾನು. ಮಠದಲ್ಲಿ ಸಾಯಂಕಾಲ ಪ್ರೇಯರ್ಗೆ ಹೋಗ್ಬೇಕಾದ್ರೆ ಹಸಿವಿನಿಂದ ನಮಗೆ ಯಾರು ಹಾಸ್ಟೆಲ್ ಪ್ರೇಯರ್ ಇರ್ತಿದ್ದೇವೆ, 2 ರೊಟ್ಟಿ ಊಟ ಕೊಡ್ತಿದ್ರು ಅಷ್ಟೇ, 2 ರೊಟ್ಟಿ.
ಪ್ರೇಯರ್ಗಿಲ್ಲ ಅಂದ್ರೆ ಒಂದು ದಿವಸ ಉಪವಾಸ ಇರಬೇಕು. ಸೊ ರಾತ್ರಿ ಅಲ್ಲಿ ಭಜನೆ ನಡೆದ್ರೆ ರಾನಡೆ ಆಶ್ರಮದಲ್ಲಿ ನಾವು ಓಡ್ ಹೋಗಿ ಕ್ಯೂನಾಗ ಚಳ್ಳಂ ಬಾರಿಸ್ತಿದ್ದೀವಿ. ಆ ಚಳ್ಳಂ ಬಾರಿಸಿ ರೌಂಡ್ ಹಾಕಿ ಹಾಕಿ 10 ಗಂಟೆಗೆ ಅವರು ಒಂದಿಷ್ಟು ಸ್ವೀಟು ಬಾಳೆಹಣ್ಣು ತಿಲ್ಲಕ್ಕೆ ಕೊಟ್ಟು ನಮ್ಮನ್ನ ಆ ತಿಲ್ಲಿಕ್ಕಾಗಿನೇ ಅಲ್ಲಿ ಸುಮ್ಮನೆ ಚಪ್ಪಾಳಿ ಬಾರ್ಸೋಕ್ಕೆ ಚಳ್ಳಂ ಬಾರ್ಸೋಕ್ಕೆ ನಾವು ಹೋಗ್ತಾ ಇದ್ವಿ. ಸೊ ಇದನ್ನಿಟ್ಕೊಂಡು ನಮ್ಮ ತಂದೆಗೆ ಎಷ್ಟೇ ಕಷ್ಟ ಬರಲಿ, ಹೊಲ ಮಾರಲಿ, ಎತ್ತು ಮಾರಲಿ, ಎಮ್ಮಿ ಮಾರಲಿ, ಏನು ಮಾರಲಿ, ಸಾಲಿ ಒಂದೇ ಅಪ್ಪ ನಿನಗೆ ಆಧಾರ, ಅದನ್ನೇ ಓದಬೇಕಂತ ನಿತ್ಯ ಪಾಠ ಮಾಡೋರು ನಮ್ಮ ತಂದೆ ನನಗೆ. ನಾ ಹೇಳಿದ್ನಲ್ಲ, ನನ್ನ ಕಿರುಚಿತ್ರದಲ್ಲಿ ನಮ್ಮಪ್ಪ ಹೇಳ್ತಾ ಇದ್ರು, ನೋಡಪ್ಪ ಬಾಬಾ ಸಾಹೇಬರು ತೀರ್ಕೊಂಡು ವರ್ಷ ನನ್ನ ಮದುವೆ ಆಗಿದೆ. ನಮ್ಮ ಅಮ್ಮನ ಅದೇ ಹೇಳ್ತಿದ್ಳು, ಬಾಬಾ ಸಾಹೇಬರು ತೀರ್ಕೊಂಡು ವರ್ಷ ನನ್ನ ಮದುವೆ ಆಗಿದೆ. ಆವಾಗ ನಮ್ಮ ತಂದೆ ಹೆಂಗೆ ಹೇಳ್ತಾರೆ ಅಂದ್ರೆ, ಆವತ್ತು ನಮಗೆ ನಮ್ಮ ಜನಾಂಗ ಕತ್ತಲು ಬಿದ್ದಂಗೆ ಆಯ್ತು, ಅದಕ್ಕೆ ನೀವು ಅವ್ರಂಗೆ ಓದ್ಬೇಕಪ್ಪ, ಅವ್ರಂಗೆ ಓದಿ ಮುಂದೆ ಬರಬೇಕು ಅಂತ ನಮ್ಮ ತಂದೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೇಳ್ತಾ ಇದ್ರು. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳಂದ್ರೆ, ನಾನೊಬ್ಬ ಪರಿಪೂರ್ಣ ವ್ಯಕ್ತಿ ಅಲ್ಲ. ನಾನು ಇಂಥ ಹಿರಿಯ ತಾಯಿ ಸಮಾನರು ತಂದೆ ಸಮಾನರಿದ್ದಾರೆ, ನಾನೊಬ್ಬ ಪರಿಪೂರ್ಣ ವ್ಯಕ್ತಿ ಅಲ್ಲ. ಪರಿಪೂರ್ಣತೆಯೆಡೆಗೆ ನಾವೆಲ್ಲರೂ ಹೊರಟಿದ್ದೇವೆ ಅಷ್ಟೇ. ನಾನು ಪರಿಪೂರ್ಣ ವ್ಯಕ್ತಿ ಅಂತ ಹೇಳೋದಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಕಲಿತಾ ಹೋಗ್ತಾ ಇದ್ದೀನಿ ನಾನು, ಇನ್ನೂ ಕಲಿಬೇಕಾಗಿದೆ, ಕಲಿಯೋದು ಭಾಳ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನನಗೆ ಬಿಜಾಪುರ ಆಶ್ರಮ ಶಾಲೆ ಸೇರಿದೆ, ನಿಂಬಾಳ ಶಾಲೆ ಸೇರಿದೆ, ಇಂಡಿಗೆ ಬಂದೆ. ಇಂಡಿಯಿಂದ ಮತ್ತೆ ಕಾಲೇಜ್ಗೆ ಹೋದೆ, SS junior ಕಾಲೇಜ್ಗೆ. ಅಲ್ಲಿ ದೊಡ್ಡಣ್ಣ ಭಜಂತ್ರಿ ಸಿಕ್ಕರು ನನಗೆ. ದೊಡ್ಡಣ್ಣ ಭಜಂತ್ರಿ ಫಸ್ಟ್ ಬೆಂಚ್ ಸ್ಟೂಡೆಂಟ್ ನಾನು. ಅವ್ರು ಅದಾಗ್ತಾನೆ ಅಧ್ಯಾಪಕರಾಗಿದ್ದರು. ನನ್ನ ಹ್ಯಾಂಡ್ ರೈಟಿಂಗ್ ನೋಡಿ, ನಾನು ಬರೆಯೋದು ನೋಡಿ, ರೂಮಿಗೆ ಕರ್ಕೊಂಡು ಹೋಗಿ ಹೆಗಲ ಮೇಲೆ ಕೈ ಹಾಕಿ ನನ್ನ ಓದಿಸಿದ ಗುರು ಅಲ್ಲಿ ನನ್ನ ಎದುರಿಗಿದ್ದಾರೆ. ಯೂನಿವರ್ಸಿಟಿಗೆ ಬಂದೆ, ಡಿ ವಿ ನಾಯಕರು ಡಿಗ್ರಿ ಕಾಲೇಜಲ್ಲಿ ಸಿಕ್ಕರು. ಭಾಳ ಸೌಮ್ಯ ಸ್ವಭಾವದ ನಾಯಕರು. ನಾನೇ ಸಿಟ್ಟು ಮಾಡ್ಕೊಂಡಿದ್ದೆ ಅವ್ರ ಮೇಲೆ, ಎಷ್ಟು ಸಂಭಾಯ್ತಾರೆ ನಮ್ಮ ಸರ್ ಇವರು ಅಂತ ನಾನೇ ಸಿಟ್ಟು ಮಾಡ್ಕೊಂಡಿದ್ದೆ ಎಷ್ಟೋ ಸಾರಿ. ನಾವು ಸ್ಟ್ರೈಕ್ ಮಾಡುವಾಗ ಯಾರೋ ಹೊಡಿಲಿಕ್ಕೆ ಹೋಗಿದ್ವಿ ನಾವು ನಿವಾರ್ಸ್ ಕಾಲೇಜಿನಲ್ಲಿ. ನಾಯಕ್ ಸರ್ ಅಡ್ಡ ಬಂದು ನಿಂತಾಗ ನನಗೆ ಕಾಡಿದ್ದೇನೆಂದರೆ, ನಮ್ಮೂರು ಪ್ರೊಫೆಸರ್ ಎದುರಿಗೆ ಬಂದು ನಿಂತಾರೆ, ನಾವು ಯಾರು ಜಗಳ ಮಾಡಬಾರ್ದು, ನಡ್ರಿ ವಾಪಸ್ ಹೋಗಿದ್ದು. ಅವ್ರಿಗೆ ನೆನಪಿರ್ಲಿಕ್ಕಿಲ್ಲ, ನನಗೆ ನೆನಪಿದೆ ನ್ಯೂ ಆರ್ಟ್ಸ್ ಕಾಲೇಜಿನಲ್ಲಿ. ಅಲ್ಲಿಂದ ಯೂನಿವರ್ಸಿಟಿಗೆ ಬಂದಾಗ ನಾನು ಫಸ್ಟ್ ಸಿಕ್ಕವ್ರು V G Pujar sir. V G Pujar sir ಇನ್ನೊಂದು ಮಾತು ಹೇಳ್ಬೇಕು, ವಿ ಜಿ ಪೂಜಾರ್ ಸರ್ ಭಾಳ ಮಡಿವಂತಿಕೆ ಗ್ರೂಪ್ನಾಗಿದ್ದರು. ನಾನು ಭಾಳ ಸಂತೋಷ ಹೇಳ್ತೀನಿ, ಅನೇಕ ವಿಚಾರಗಳು ಅವ್ರಿಗೆ ಹಚ್ಚಿ ಅವ್ರಿಗೆ ಹೇಳಿ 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 ಈ ಸಂವಿಧಾನ ಪರಂಪರೆಗೆ ತಂದೆ ನಾನು ಅವ್ರನ್ನ. ಇವತ್ತು ಅವರು ಅದನ್ನು ಗಟ್ಟಿಯಾಗಿ ಮಾತಾಡ್ತಾರೆ. ಇವತ್ತು ಪೂಜಾರ್ ಅವರು ನನ್ನ ಗುರುವಿಗೆ ನಾನು ಹೇಳೋ ಸರಿ ಇದೆ ಪೋತೆವ್ರು ಅಂತಾರೆ ಈಗ ಅವರೇ ಎಷ್ಟೋ ಸಾರಿ. ಸೊ ಅವ್ರನ್ನೂ ಎಷ್ಟೋ ಅಪಮಾನಗಳಾಗಿ, ಅವರು ಹೂಗಾರ ಸಮುದಾಯದಿಂದ ಬಂದವರು, ಅವ್ರಿಗೆ ಎಷ್ಟೋ ಅಪಮಾನಗಳಾಗಿವೆ, ಏನೋ ಅವಕಾಶಗಳು ಇವತ್ತಿಗೂ ಸಿಕ್ಕಿಲ್ಲ ಅವರಿಗೆ. ಯಾವ ವರ್ಗದ ಜೊತೆಗಿದ್ರೋ ಅವ್ರು ಯಾರು ಇವ್ರಿಗೆ ಹೆಲ್ಪ್ ಮಾಡಿಲ್ಲ, ಕೆಲವ್ರು ಬಿಟ್ಟರೆ. ಸೊ ಅವರು ಡಿ ವಿ ನಾಯಕರು, ಖಂಡೋಬರು ಎಲ್ಲ ನನ್ನ ಗುರುಗಳು ಅನ್ನೋದು. ಇದಾದ ಮೇಲೆ ನನಗೆ ಬೆಂಗಳೂರು ಹೆಚ್ಚು ಆಕರ್ಷಣೀಯ ಆಯಿತು ನನಗೆ. ಹಂಪನ ಅವರು ನನಗೆ ಆರಂಭದಲ್ಲಿ ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ ಮೈಸೂರಿಗೆ ಬಹಳ ಟ್ರೈ ಮಾಡಿದರು, ಈ ಹುಡುಗನ ಪ್ರೊಫೆಸರ್ ಮಾಡಬೇಕು ಅಂತೇಳಿ. ಅಲ್ಲೇ ಆಗಲಿಲ್ಲ. ಕೊನೆಗೆ ಗುಲ್ಬರ್ಗಾದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಮಾಡಿದ್ದು ಹಂಪನ ಅವರೇನೆ. ನಂದು MA interview ಸಂದರ್ಭ ಹೇಳ್ತೀನಿ ಸರ್. ನಾನು ಇಂಟರ್ವ್ಯೂ ಒಳಗೆ ಬೋರ್ಡ್ನಾಗಿದ್ದೀನಿ, ವೈಸ್ ಚಾನ್ಸಲರ್ ನನಗೆ ಜಗಳ, ನಮ್ಮ ಸಂಗಪ್ಪ ಇದ್ದಾರೆ ಇಲ್ಲೇನೆ. ನಾನು ವೈಸ್ ಚಾನ್ಸಲರ್ 1 to 1 ಮಾತಾಡ್ತಾ ಇದ್ದೀವಿ. ಹಂಪನ ಅವರು ಸಟ್ನೆ ಫೈಲ್ ತೆಗೆದು, ಏನ್ರಿ ರಿಜಿಸ್ಟ್ರಾರ್, ಈ ಹುಡುಗನ MPhil first class ಇದೆ, ರ್ಯಾಂಕ್ ಇದೆ, ಅದನ್ನ ಯಾಕೆ ಬರ್ದಿಲ್ಲ, ಬರೀರಿ ಅಂತೇಳಿ. ಇವರು ಲಕ್ಕಪ್ಪಗೌಡರು, ನನ್ನ ತಾಳತಜಿ ಅವರು ಸೇರಿಕೊಂಡು ನನ್ನ SC select ಕೋಟಾದಲ್ಲಿ ಸೆಲೆಕ್ಟ್ ಮಾಡಲಿಲ್ಲ, ನಾನು ಕೋಟಾ ಹಾಳು ಮಾಡಿಲ್ಲ, GMನಲ್ಲಿ ಹಂಪನ ಅವ್ರು ನಾನು ಸೆಲೆಕ್ಟ್ ಮಾಡಿ ಇವತ್ತು ಅನ್ನ ಕೊಟ್ಟಿದ್ದಾರೆ. ಈ ದೇಹ ಏನಾದ್ರು ನಿಂತಿದ್ರೆ ಹಂಪನ ಅವರಿಂದ ಅನ್ನೋದು.
ಹಂಪನ ಮಾಡಿ ನೆನಪಿಸ್ ಮಾಡಿದವ್ರು ಯಾರ್ಯಾರು ನಮ್ಗೆ ಏನು ಮಾಡಿ ನೆನಪಿಸ್ಬೇಕು. ನಾನು ಊರು ಒಬ್ಬ ಸಾಮಾನ್ಯ ಹೋಟೆಲ್ ಮಾಲೀಕ ಲಿಂಗಾಯತ, ಆ ಕಾಲದಲ್ಲಿ ಅಸ್ಪೃಶ್ಯತೆನೂ ಇತ್ತು. ಒಬ್ಬ ಹೋಟೆಲ್ ಮಾಲೀಕ ಸೋಲಾಪುರನ್ನವನು ಆವಾಗ 77ರಾಗ ನಾನು ಮನೆ ಕರ್ಕೊಂಡು ಊಟ ಮಾಡಿ ನಾನು ಕ್ಲಾಸ್ ಉಣಿಸ್ತಿದ್ದ. ಅಂಥವ್ರು ಇದ್ದಾರೆ, ಅವರೂ ನೆನಬೇಕು ನಾವು. ಸೊ ಆ ಹಿನ್ನೆಲೆಯಲ್ಲಿ ನನಗೆ ಬೆಂಗಳೂರು ಆಕರ್ಷಣೆ ಆಯಿತು. ಸಹಜವಾಗಿ ಮಲ್ಲೆಪ್ರಮ್ಮವ್ರ ಸಂಪರ್ಕ ಬಂತು ನನಗೆ. ನಾನು ಭಾಳ ಸಲ ಓದುವಾಗ DB ನಾಯಕರು ಡಿಗ್ರಿ ನೋಡಿ, ಪೂಜಾರವ್ರ ಡಿಗ್ರಿ ನೋಡಿ, ಖಂಡೋಬರು ಡಿಗ್ರಿ ನೋಡಿ, ನಾವ್ಯಾಕೆ ದೊಡ್ಡ ಡಿಗ್ರಿ ತೊಗೋಬಾರ್ದು ಅನ್ಕೊಂಡವನೇ ಇದ್ದೀನಿ. ಇಲ್ಲ ಅಂತಲ್ಲ, ಸ್ವಪ್ನದಾಗ ಪುಸ್ತಕ ಬರಬೇಕು, ನಾನು ಅವ್ರ ಡಿಗ್ರಿ ತೊಗೋಬೇಕು, ಅವ್ರಂಗೆ ಆಗ್ಬೇಕು ನಾನು ಅನ್ಕೋತ ಅನ್ಕೋತ ಹೊಂಟವ್ರು ನಾವು. ಸೊ ಹಾಗೆ ನೋಡ್ರಿ, ಅದನ್ನು ಹೇಳ್ತೀನಿ, ಭಾಳ ಸಲ ಹೇಳಿದ್ದೀನಿ, ನಾನು ಆರ್ಡಿನರಿ SLC ವಿದ್ಯಾರ್ಥಿ. MA ಮುಗಿಯೋತ್ತಿಗೆ, MPhil ಮುಗಿಯೋತ್ತಿಗೆ ರ್ಯಾಂಕ್ ತೊಗೊಂಡೆ ನಾನು. ಅಂದ್ರೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನನಗೆ ಆ ಮಾರ್ಕ್ಸು ಮಾನದಂಡ ಆಗಲೇ ಇಲ್ಲ. ಕಷ್ಟಪಟ್ಟು ಓದಿ ಇಲ್ಲಿಗೆ ಬಂದೀವಿ. ಸೊ ಇಲ್ಲಿ ಬಂದ ಮೇಲೆ ಬರವಣಿಗೆ ಏನು ಅನ್ನೋದು ಇವತ್ತಿಗೂ ಮಲ್ಲೇಪುರಂ ಸರ್ ಕಲಿತಾ ಇದ್ದೀನಿ ನಾನು, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಏನೇ ಬರಿಬೇಕಾದ್ರೂ ಚರ್ಚೆ ಮಾಡ್ತೀನಿ. ನನ್ನ ಜೊತೆ ನನ್ನ ಸ್ನೇಹಿತರ ಗ್ರೂಪ್ ದೊಡ್ಡದಿದೆ, ಉಂಡ್ರು ಹಂಚ್ಕೊಳ್ತಿರ್ತೀವಿ, ಕಷ್ಟ ಬಂದರೂ ಹಂಚ್ಕೊಂಡೇ ಇರ್ತೀವಿ. ನಾನು DSSನಿಂದ ಬಂದವನು, ದಲಿತ ಸಂಘರ್ಷ ಸಮಿತಿ ಕಟ್ಟದವನು, ಅಭಿಷೇಕ್ ಚಕ್ರವರ್ತಿ ನಾನು ಇದ್ಕೊಂಡು ಬಿಜಾಪುರ್ನಲ್ಲಿ ಆರಂಭದಲ್ಲಿ DSS ಅನ್ನು ಕಟ್ಟದವ್ರು ನಾವು. ಕಟ್ಟಿ ನಮಕ ಮೊದಲು ನಮ್ಮ ಜಡ್ಜ್ ಅವರು ಅದರಲ್ಲಿ ಕೆಲಸ ಮಾಡಿದಂಥವ್ರು, ಒಂದು ಸಾಂದರ್ಭಿಕವಾಗಿ ಅವರು. ಸೊ ಈ ಹಿನ್ನೆಲೆಯಲ್ಲಿ ಸ್ನೇಹಿತರು, ವಿದ್ಯಾರ್ಥಿಗಳೇ, ನನಗಿವತ್ತಿಟ್ಟು ಪ್ರೀತಿ ಸಿಕ್ಕಿದ್ರೆ ಅದು ನನ್ನ ವಿದ್ಯಾರ್ಥಿಗಳಿಂದ, ನನ್ನ ಸ್ನೇಹಿತರಿಂದ, ನಿಮ್ಮೆಲ್ಲರಿಂದ ಅಂತಕ್ಕಂಥದ್ದು. ಭಾಳ ಮುಖ್ಯ. ಅರ್ಜುನ್ ಗೊಳಸಂಗಿ ನಾನು ಭಾಳ ಸಣ್ಣ ಏಜ್ನಲ್ಲಿ ನನಗೆ ದಲಿತ ಸಾಹಿತ್ಯ ಪರಿಷತ್ನ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಮಾಡಿದೆ. ಇದೆಲ್ಲದಕ್ಕೂ ಕಿರೀಟ ಇಟ್ಟಂಗೆ ಕೆಲಸ ಮಾಡಿದಂಥವ್ರು ಸ್ವಪ್ನ ಬುಕ್ ಹೌಸ್ನವರು. ಒಂದಲ್ಲ ಎರಡು ದೊಡ್ಡೇಗೌಡರಲ್ಲೇ ಬರ್ತಾರೆ ನೋಡ್ರಿ. ಆ ಮನುಷ್ಯ ನನಗೆ ಅವನಿಗೆ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಲಿಲ್ಲ. ದೊಡ್ಡೇಗೌಡ್ರೆ, ನಾವು ನೀವು ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಲಿಲ್ಲ, ಆದರೆ ಒಂದೇ ತಾಯಿ ಮಕ್ಕಳ ಥರ ಇದ್ದೀವಿ. ಯಾಕಂದ್ರೆ ಇಡೀ ತಿಂಗಳಾಯ್ತು ಕೆಲಸ ಮಾಡಿ 1 to 1 pi ಮಾಡೋ ಕೆಲಸ ಮಾಡ್ತಾರೆ ಮನುಷ್ಯ. ಯಾವ ಸಂಬಂಧನೂ ಗೊತ್ತಿಲ್ಲ, ಅದಕ್ಕೆ ನಡ್ಕೊಂಡೆ ಪಡ್ಕೊಂಡೆ ಅಂತೀವಲ್ಲ ಹಾಗೆ. ಹಂಗೆ ನಿತಿನ್ ಶಾ ಯಾವಾಗ ಸಿಕ್ಕರು ಎರಡು ಕೈ ಮುಗಿದು ಎದುರಿಗೆ ಬರ್ತಾರೆ, ಯಾವಾಗ ಬಂದ್ರಿ ಪೋತೆವ್ರಿ ಅಂತಾರೆ. ಸೊ ಇಂಥವ್ರ ಪ್ರೀತಿ ವಿಶ್ವಾಸದಿಂದ ಇವತ್ತು ನಾನು ಮುಳುಗಿ ಹೋಗಿದ್ದೇನೆ. ಮತ್ತು ಭಾಳ ಮುಖ್ಯ ನನ್ನ ಕುಟುಂಬ. ಇಲ್ಲಿ ನನ್ನ ತಂಗಿಯರು ಅಕ್ಕ ತಂಗಿಯರೆಲ್ಲ ಬಂದಿದ್ದಾರೆ, ನನ್ನ ಅಣ್ಣ ತಮ್ಮರೆಲ್ಲ ಬಂದಿದ್ದಾರೆ. ನನಗೆ ಯಾರೋ ಊಟ ಕೊಟ್ಟು ಕಾಲೇಜ್ ಕಳಿಸ್ದವಿದ್ದಾನೆ, ಯಾರೋ ನನಗೋಸ್ಕರ ಸಾಲಿ ಬಿಟ್ಟವನಿದ್ದಾನೆ, ನನಗಾಗಿ ದುಡಿದು ಹಾಕೋರಿದ್ದಾರೆ. ಇಲ್ಲಿವರೆ ಅಂತ ದೊಡ್ಡ 60 ಸದಸ್ಯರ ಕುಟುಂಬದಲ್ಲಿ ನನಗೆ ಒಬ್ಬನಿಗೇನೆ ನಮ್ಮ ತೊತಗಿದರು ಬೇರೆ ರೊಟ್ಟಿ ಮಾಡಿಡ್ತಿದ್ರು. ಭಾಳ ಇದು ಯಾರಿಗೂ ಸಿಗಲ್ಲ ಪ್ರೀತಿ. ನನಗೊಬ್ಬನಿಗೆ ಉಳ್ಳಿಕ್ಕೆ ರೊಟ್ಟಿ ಬೇರೆ ಮಾಡಿಡೋದು ಅಂದ್ರೆ ಒಂದೇ ಥರ ಊಟ, ಆದ್ರೆ ನನಗೊಂದು ಸ್ವಲ್ಪ ತೆಳ್ಳಗೆ ಮಾಡಿ ಉಬ್ಬಿಸಿ ಅದನ್ನು ಬುಟ್ಟಿ ಉಬ್ಬುತ್ತದಲ್ಲ ರೊಟ್ಟಿ, ಅದನ್ನು ಮಾಡಿ ಸಾಲಿ ಮಾಮ ಊಟ ಮಾಡ್ತಾನೆ ಅಂತ ಹೇಳಿ ಇಡುವಂಥ ಸಂಸ್ಕಾರ ನಮ್ಮ ಮನೇಲಿತ್ತು. ನಾವು ಉಂಡ ಮೇಲೇ ಲಾಸ್ಟ್ ಹೆಚ್ಚು ಕಡಿಮೆ ಮಾಡೋ ನಾನೇನೆ. ಸೊ ಅಂಥದ್ದು ದೊಡ್ಡ ಕುಟುಂಬ. ಇವತ್ತಿಗೂ ನಾವು ಬಡತನ ಇದ್ದಾಗೂ ಹಂಚ್ಕೊಂಡು ತಿಂದಿದ್ದೀವಿ, ನುಚ್ಚು ತಿಂದಿದ್ದೀವಿ, ಅನುಕೂಲ ಆದಾಗ ಒಳ್ಳೆದನ್ನು ಊಟ ಮಾಡಿದ್ದೀವಿ. ಸೊ ಅಂಥ ಈ ಸಂದರ್ಭದಲ್ಲಿ ನನಗೆ ಬರವಣಿಗೆ ಅನ್ನೋದೇ ಹೊಸದು ನನಗೆ. ನಾನು ಬರಿಬೇಕು ಅಂತೂ ಬರೀಲಿಲ್ಲ, ಬರಿಬೇಕಂತ ಹೊರಟವಲ್ಲ ನಾನು. ಬೇರೆಯವರು ಬರಿತಾ ಇದ್ದಾರೆ ನೋಡಿ, ನಾನು ಬರಿಬಾರ್ದ ಅಂತ. ಮೊದಲು ಜಾನಪದ ಬರದೆ, ವೈಚಾರಿಕತೆ ಬರದೆ, ಅದು ಆ ವೈಚಾರಿಕ ಆಮೇಲೆ ಕಥೆಗಳನ್ನು ಬರದೆ. ಕಥೆಗಳು ಬರೆದ ಮೇಲೆ ಕಾದಂಬರಿ ಯಾಕೆ ಬರಿಬಾರ್ದು ಅಂದಾಗ ಒಂದು ಸಾರಿ ಮಲ್ಲೇಪುರ ಕೊರೋನಾ ಬಂದಿತ್ತು, ಮಲ್ಲೇಪುರ ಸರ್ ಕೇಳಿದೆ, ಸರ್ ಏನೋ ಬರಿಬೇಕಂದಿದ್ದೀನಿ. ಅವ್ರು ಎಷ್ಟು ಸರಳ ಹೇಳಿದ್ರು ಅಂದರೆ, ಪೋತೆ ನಿನ್ನತನ ಏನೂ ಇರಬಾರ್ದು, ನೀನು ಹೊರಗಿದ್ದು ಬರಿ ಅಂತ ಹೇಳಿದ್ರು. ಆವಾಗ ಅವರು ನಮ್ಮ ತಾತನ ಬಗ್ಗೆ ಬರೆದಾಗ ಫೋನ್ ಮಾಡಿ ಕಣ್ಣೀರು ಹಾಕಿದ್ರು. ಏನಪ್ಪ ನಿಮ್ಮ ತಾತನ ಬಗ್ಗೆ ಆಗ ಹಂಗೆ ಎಸ್ಟಾಬ್ಲಿಷ್ ಮಾಡಿದ್ಯಾ, ನನ್ನ ತಾತ ರಾಮಪ್ಪ, ಸ್ನೇಹಿತರೆ ಗಮನಿಸ್ರಿ, ಎಲ್ಲರೂ ಚೋಮನ ದುಡಿಯನ್ನು ಹಾಳೆ ಹೊಗಳ್ತೀವಿ ನಾವೆಲ್ಲರೂ. ಕಾರಂತರು ಒಂದು ಫಿಕ್ಷನ್ ಒಳಗ ಚೋಮನಿಗೆ ಒಂದು ತುಂಡು ಭೂಮಿ ಕೊಡಿಸ್ಲಿಲ್ಲ. ಅದೇ 32ರ ಹೊತ್ತಿಗೆ ನನ್ನ ತಾತ 10 ಎಕರೆ ಜಮೀನು ತಗೊಂಡಿದ್ದ ದುಡಿದು ಕುರಿ ಮಾರಿ, ನಮ್ಮ ಊರ್ ಕಡೆ, ಉತ್ತರ ಭಾರತ, ಉತ್ತರ ಕರ್ನಾಟಕ ಕಡೆ. ಕಾರಂತರು ದೊಡ್ಡ ಮನಸ್ಸು ಮಾಡಿ, ಆ ದೊಡ್ಡ ಲೇಖಕರು ಆಕ್ಷೇಪಣೆ ಮಾಡೋದಿಲ್ಲ ನಾನು, ಕಾರಂತರು ದೊಡ್ಡ ಮನಸ್ಸು ಮಾಡಿ ಫಿಕ್ಷನ್ ಒಳಗೆ ಆ ಲೇಖಕನಿಗೆ ಸುಖಾಂತ ಮಾಡಿ ಒಂದು ಜಮೀನು ಕೊಡಿಸೋ ಭಾಗ್ಯ ಕೊಟ್ಟಿದ್ರೆ ದಲಿತರಲ್ಲಿ ಉತ್ತೇಜನ ಬರ್ತಿತ್ತು. ಅದು ದುರಾದೃಷ್ಟ ಅಲ್ಲಿ ದಲಿತರು ಕುಡಿಯೋಕ್ಕೆ, ಕುಡಿದು ತಿಂದು ದುಡಿದು ಸಾಯೋಕೆ ಅನ್ನಂಗೆ ಸೃಷ್ಟಿ ಮಾಡಿದರು. ಆದ್ರೆ ಅದೇ ಕಾಲದ ನನ್ನ ತಾತ 10 ಎಕರೆ ಜಮೀನು ತಗೊಂಡು ಆವಾಗ ತನ್ನ ಮಗನಿಗೆ 6ನೇ ಓದಿಸಿ ಇನ್ನೊಬ್ಬ ಮಗನಿಗೆ ಕಾಲೇಜ್ ಕಟ್ಟಿ ಹತ್ತಿಸಿ ಅಂತ ನನ್ನ ತಾತ ಸ್ವಾತಂತ್ರ್ಯ ಪೂರ್ವದಲ್ಲಿ. ನನ್ನ ಅಜ್ಜಿ, ನನ್ನ ತಾತ, ನನ್ನ ಅಜ್ಜಿ ಕಪ್ಪಿದಳು, ಆಕೆಗೆ ಕರಿ ಅಂತ ಕರೀತಿದ್ರು. ಕರಿ ಲಕ್ಷ್ಯವಾಕಿ ಕರ್ಗಿರೋದ್ರೆ ಕರಿ ಅಂತ ಕರಿತ ಹೇಳ್ತೀವಿ ಪ್ರೀತಿಯಿಂದ. ಸೊ ಇಂಥದ್ದೊಂದು ಕುಟುಂಬದಲ್ಲಿ ನಾನು ಬಂದೆ. ಆ ಕುಟುಂಬದ ಸಹಕಾರ, ಪ್ರೀತಿಯನ್ನು ಬಹಳ ಮುಖ್ಯವಾಗಿ ನೆನೆಯಲೇಬೇಕು. ಸೊ ಇದಾದ್ಮೇಲೆ ನನಗೆ ಈ ಪ್ರಶಸ್ತಿ ಇವೇನು ಗೊತ್ತಿರಲಿಲ್ಲ. ಬೆಂಗಳೂರಲ್ಲಿ ಸಣ್ಣ ರಾಜಕೀಯ ಇದ್ದೇ ಇರ್ತದೆ, ಇಲ್ಲ ಅಂತಲ್ಲ. ಆದರೆ ವಿದ್ವತ್ತಿಗೆ ಬೆಲೆ ಇದೆ, ಸುಮ್ಮನೆ ಅನ್ಬಾರ್ದು. ವಿದ್ವತ್ತಿದ್ರೆ ಯಾರಾದ್ರೂ ಗುರುತಿಸ್ತಾರೆ ಇಂದಿಲ್ಲ ನಾಳೆ. ಅದು ವಿದ್ವತ್ತಿಲ್ಲದೆ ನಾನು ಮೊಂಡಗೈ ಮಾಡ್ಕೊಂಡು ಮುಂದೆ ಹೋಗಬಾರ್ದು ಅನ್ನೋದು ನನ್ನ ಪ್ರಾಮಾಣಿಕವಾದಂತಹ ನಂಬಿಕೆ. ವಿದ್ವತ್ ಇಟ್ಕೊಂಡು ಮುಂದೆ ಹೋಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮ್ಮನೆ ಹೋರಾಟ ಮಾಡಲಿಲ್ಲ, ಆದರೆ ಜಗತ್ತಿನ ಜ್ಞಾನವನ್ನ ತಮ್ಮ ಮಡಿಲಲ್ಲಿ ಇಟ್ಟುಕೊಂಡು, ತಲೆಯಲ್ಲಿ ಇಟ್ಕೊಂಡು ಹೋರಾಟ ಮಾಡಿದ್ರು, ಸಕ್ಸಸ್ ಆದ್ರು ಅವರು. ನಾವು ವಿದ್ವತ್ ಇಲ್ಲದೇನೆ ಯಾರನ್ನು ಎದುರಿಸ್ತೀವಿ ಅನ್ನೋದಾದ್ರೆ ಅದು ಶುದ್ಧ ಸುಳ್ಳು, ಅದು ಶುದ್ಧ ಅಪರಾಧ ಅಂತ ನಾನು ಅನ್ಕೊಳ್ತೀನಿ. ಯಾರೇ ಇರಲಿ ಯಂಗ್ಸ್ಟರ್ಸ್ ಏನಿದ್ದೀರಿ, ವಿದ್ವತ್ತಿನ ಮೂಲಕ ಜಗತ್ತನ್ನು ಹೆದರ್ಸ್ರಿ. ವಿದ್ವತ್ತಿನ ಮೂಲಕ ಜಗತ್ತು ಹೆದರ್ತದೆ ವಿನಃ ಮತ್ತೆ ಅದಕ್ಕೂ ಹೆದರೋದಿಲ್ಲ ಜಗತ್ತು ಅಂತಕ್ಕಂಥದ್ದು. ಕ್ಷಣಕಾಲ ಅಧಿಕಾರಕ್ಕೆ, ಹಣಕ್ಕೆ ಹೆದರ್ಬೋದು, ಆದರೆ ಕೊನೆಗುಳಿದು ಇವತ್ತು ಅಂಬೇಡ್ಕರ್ ಉಳಿದಿದ್ದೇನು? Knowledge of symbol of knowledge ಅನ್ನೋ ಕಾರಣಕ್ಕೆ ಉಳಿದಿದ್ದಾರೆ. ಸೊ ಮಲ್ಲೇಪುರಂ ಉಳಿದಿದ್ದೆ ಅದಕ್ಕೆ ಒಂದು ಸಣ್ಣ ಸಮುದಾಯ, ಊರಲ್ಲಿ 10 ಮನೆಯೂ ಇರಲ್ಲ ಅವ್ರು, 1-2 ಮನೆ ಇರ್ತಕ್ಕವ್ರು ಅವ್ರ ಸಮುದಾಯದ್ದು. ನಮ್ಮ ಕಡೆಯಲ್ಲಿ ಭಜಂತ್ರಿ ಅಂತೀವಿ ನಾವು. ಒಂದು ಸಣ್ಣ ಸಮುದಾಯದ ಮನುಷ್ಯ ಇವತ್ತು ಸಂಸ್ಕೃತ ಪಂಡಿತ, ಪಾಲಿ ಪಂಡಿತ, ಕನ್ನಡ ಪಂಡಿತ, ಏನೆಲ್ಲ ಅವ್ರನ್ನ ಕರಿಬೇಕಲ್ವಾ? ಹಣ ಇಲ್ಲ ಅವ್ರ ಬಲ್ಲಿ, VC ಆಗಿನೂ ಹಣ ಮಾಡ್ಕೊಳ್ಳಿಲ್ಲ ಅವರು. VC ಆದ್ರೆ ಮಾಡ್ಕೊಬಾರ್ದು ಬಿಡ್ರಿ, ಆ ಮಾತು ಬೇರೆ. ದುಡ್ಡು ಇಲ್ಲ ಅವ್ರ ಬಲ್ಲಿ. ಆದರೆ ಅಂಥ ದೊಡ್ಡ ವ್ಯಕ್ತಿ ನನ್ನ ಬೆನ್ನಿಗೆ ಸಿಕ್ಕಿರೋದು ಅದು ನನ್ನ ಭಾಗ್ಯ ಅಂತ ನಾನು ಅನ್ಕೊಂಡಿದ್ದೀನಿ, ನನ್ನ ಭಾಗ್ಯ ಅನ್ಕೊಂಡಿದ್ದೀನಿ. ಹಾಗೆ ಹಂಪನ ಅವರು ನನ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ. ಹೀಗೆ ಬರೀತಾ ಬರೀತಾ ಹೋದಾಗ ನನಗೆ ಅಂಬೇಡ್ಕರ್ ಅವರು ಒಂದು ಶಕ್ತಿಯಾಗಿ ಸಿಕ್ಕರು. ನನಗೆ ಅಂಬೇಡ್ಕರ್ ಒಂದು ಶಕ್ತಿಯಾಗಿ ಸಿಕ್ಕಾಗ ಅದು ಅಂಬೇಡ್ಕರ್ ಅವರ ಕಣ್ಣಿನ ಮೂಲಕನೇ ನಾನು ಇಡೀ ದೇಶವನ್ನು ನೋಡೋದು ಮತ್ತು ಗಾಂಧಿಯನ್ನು ನೋಡೋದು, ಬಸವಣ್ಣನ ನೋಡೋದು, ಬುದ್ಧನನ್ನು ನೋಡೋದು. ನಮಗೆ ದ್ವಾರ ಬಾಗಿಲು ಅಂಬೇಡ್ಕರ್. ಅಂಬೇಡ್ಕರ್ ಬರದೇ ಹೋಗಿದ್ರೆ ನಮಗೆ ನೌಕರಿ ಸಿಗ್ತಾನೆ ಸರ್, ತಿರುಪತಿ ತಿಮ್ಮಪ್ಪಗೆ ರಾಘವೇಂದ್ರಗೆ ಹೋಗ್ತೀವಿ. ಇಲ್ರಿ ಹೆಂಡ್ತಿ ಕೇಳ್ತಾ ಇಲ್ಲ, ಅದಕ್ಕೆ ರಾಘವೇಂದ್ರಗೆ ಹೋಗಿ ಬರ್ತೀವಿ ಅಂತೀವಿ. ಸುಳ್ಳು ಹೇಳ್ತೀವಿ ನಾವು ಅದನ್ನೆಲ್ಲ. ನಮಗೆ ಅಂಬೇಡ್ಕರ್ ಚಿಂತನೆಯನ್ನ ನಮ್ಮ ಬದುಕಿನ ಭಾಗ ಅದು, ಆ ಬದುಕಿನ ಭಾಗವನ್ನು ಇಟ್ಟುಕೊಂಡು ನಾವು ಹೋಗ್ಬೇಕಾಗಿದೆ ಇವತ್ತು. ಅದಕ್ಕೆ ಸಿದ್ಧಲಿಂಗ ಕೊನೆಗೊಂದು ಮಾತು ಹೇಳಿದ್ರು ಹೋಗುವಾಗ, ದಲಿತರು ಸ್ವಲ್ಪ ಸೌಮ್ಯರಾಗಬೇಕು ಅಂತ. ಸೌಮ್ಯರು ಎದ್ರಾಗ ಆಗ್ಬೇಕು? ನಮ್ಮ ಕಲ್ಚರ್ನಲ್ಲಿ ಆಗ್ಬೇಕು, ಸರೆಂಡರ್ ಆಗೋದಲ್ಲ, ನಮ್ಮ ಕಲ್ಚರ್ನಲ್ಲಿ ಆಗ್ಬೇಕು. ನಾವು ವಿದ್ವತ್ತಿನ ಈಗ ನೋಡ್ರಿ, ಬ್ರಾಹ್ಮಣರು ವೈದಿಕ ಸಮುದಾಯವನ್ನ ಅಂಬೇಡ್ಕರ್ ಬೈಲಿಲ್ಲ, ವೈದಿಕ ಬ್ರಾಹ್ಮಣಿಸಮನ್ನ ಬೈದ್ರು ಅಂಬೇಡ್ಕರ್ ಅವರು. ಸೊ ಆ ಕಾರಣಕ್ಕಾಗಿ ವ್ಯಕ್ತಿಯನ್ನು ನಾವು ಪ್ರೀತಿಸಬೇಕು, ಸಿದ್ಧಾಂತದ ಮೂಲಕ ನಾವು ಪ್ರತಿಸ್ಪರ್ಧಿ ಆಗಿರ್ಬೇಕು. ಅಂಬೇಡ್ಕರ್ ಅವರು ಗಾಂಧಿಯನ್ನ ವಿರೋಧಿಸಿದ್ರು ತಾತ್ವಿಕವಾಗಿ.
ತಾತ್ವಿಕವಾಗಿ ಆರೋಗ್ಯದ ಬಗ್ಗೆ ಅಂಬೇಡ್ಕರ್ ಬಹಳ ಸಲ ಅವ್ರ ಜೊತೆ ವಿಚಾರ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೆ ದುರಾದೃಷ್ಟ ನೋಡಿ ಸ್ನೇಹಿತರೆ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅಂಬೇಡ್ಕರ್ ಅವರು ಮತ್ತು ಗಾಂಧೀಜಿಯವರು ಸ್ವಾತಂತ್ರ್ಯ ಪೂರ್ವದಲ್ಲಿನೇ ಪೂನಾ ಒಪ್ಪಂದಕ್ಕೆ ಸಹಿ ಹಾಕಿ ಒಪ್ಪಿಗೆ ಕೊಟ್ಟವ್ರು. ಇಬ್ರು ಒಪ್ಪಿಗೆ ಕೊಟ್ಟರವರು. ಪೂನಾ ಒಪ್ಪಂದ ಅಂಬೇಡ್ಕರ್ ದೇಶಕ್ಕಾಗಿ, ದೇಶದ ಹಿತಕ್ಕಾಗಿ ಬಹಳ ಮುಖ್ಯ. ಅವರೇ ಹೇಳ್ತಾರೆ, ಕುಟುಂಬದ ಹಿತ ವ್ಯಕ್ತಿ ಹಿತ ಬಂದಾಗ ನಾನು ವ್ಯಕ್ತಿ ಹಿತ ಬಲಿ ಕೊಡ್ತೇನೆ ಅಂತ ಹೇಳ್ತಾರೆ. ಕುಟುಂಬ ಮತ್ತು ಸಮಾಜ ಬಂದಾಗ ಕುಟುಂಬದ ಹಿತ ಬಲಿ ಕೊಡ್ತೇನೆ, ಸಮಾಜ ಮತ್ತು ದೇಶ ಬಂದಾಗ ಸಮಾಜ ಹಿತ ಬಲಿ ಕೊಟ್ಟು ದೇಶದ ಹಿತವನ್ನು ಕಾಪಾಡ್ತೇನೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ರು. ಹಂಗೆ ಹೇಳಿ ಪೂನಾ ಒಪ್ಪಂದಕ್ಕೆ ಸಹಿ ಹಾಕಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಂಪನ ಸರ್, ದುರಾದೃಷ್ಟ ಈ ದೇಶದಲ್ಲಿ ನಾವು ಸ್ವಾತಂತ್ರ್ಯ ಸಿಕ್ಕು 50 ವರ್ಷಗಳ ಕಾಲ ಸುಮ್ಮನೆ ಗಾಂಧೀಜಿಯವರು ಬೈದಿದ್ದೇ ಬೈದಿದ್ದು ಬೈದಿದ್ದೇ ಬೈದು ನಾವೆಲ್ಲರೂ ನಮ್ಮ ಕಾನ್ಸಂಟ್ರೇಷನ್ ಹಾಳು ಮಾಡಿಬಿಟ್ರು. ಓದ್ಲಿಕ್ಕೆ ಹಚ್ಚಲಿಲ್ಲ ನಮ್ಗೆ ಯಾರು. ಬೈದ್ ಏನಾಗ ಬಾಬಾ ಸಾಹೇಬರೇ ಸಹಿ ಹಾಕಿದ್ದಾರೆ ಪುನಃ ಒಪ್ಪಂದಕ್ಕೆ, ಮರು ಜಾರಿ ಮಾಡೋಕ್ಕಾಗತ್ತಾ? ಅದು ಆಗೋದಿಲ್ಲ. ಬಾಬಾ ಸಾಹೇಬರು ಹೇಳ್ಬೋದಾಗಿತ್ತಲ್ಲ, ಬಾಬಾ ಸಾಹೇಬ್ರ ಮಂತ್ರಿಯಾಗಿ ಕಾನೂನು ಮಂತ್ರಿ ಆಗಿದ್ರು ಪುನಃ ಒಪ್ಪಂದ ಇನ್ನೊಂದ್ಸಲ ಬರಲಿ ಅಂತ ಹೇಳ್ಬೋದಾಗಿತ್ತಲ್ಲ. ಅದು ಒಂದು ಒಪ್ಪಂದ ಆಗಿ ಸ್ವಾತಂತ್ರ್ಯದಲ್ಲಿ ಹೋಗ್ಬಿಟ್ಟಿತ್ತು. 50 ವರ್ಷ ಅದನ್ನೇ ಮಾತಾಡಿದ್ವಿ ಬರೀ ನಾವು ಓದೋ ಕಡೆ ಬರೆಯೋ ಕಡೆ ಕಾನ್ಸಂಟ್ರೇಷನ್ ಮಾಡಲಿಲ್ಲ. ಈಗ ಮತ್ತೆ ಒಂದು ನಮ್ಮ ತಲೆ ಹುಳ ಬಿಟ್ಟಿದ್ದಾರೆ, ಸಂವಿಧಾನ ಬದಲಾವಣೆ ಸಂವಿಧಾನ ಬದಲಾವಣೆ ಅಂತ ಹೇಳಿ. ನಾವು ಮತ್ತೆ ಅದನ್ನು ಹುಚ್ಚಿಡ್ಕೊಂಡು ಸಂವಿಧಾನ ಉಳಿಸ್ಬೇಕು ಉಳಿಸ್ಬೇಕು ಅಂತ ಕೇವಲ 15% ಜನ ರೋಡ್ ಮೇಲೆ ಓಡಾಡ್ತಾ ಇದ್ದೀವಿ. ಸಂವಿಧಾನ ಎಲ್ಲರಿಗೂ ಬೇಕಲ್ವಾ? ಸೊ ಇದು ನನಗೆ ಅಂಬೇಡ್ಕರ್ ಅವ್ರು ಕಲಿಸಿತ್ತು. ಸಂವಿಧಾನ ಎಲ್ಲರದು, ಮಲ್ಲೇಪುರಂ ಅವ್ರದ್ದು ಹೌದು, ಹಂಪನವ್ರದ್ದು ಹೌದು, ಇಲ್ಲಿರೋ ಎಲ್ಲರದ್ದು ಹೌದು ಸಂವಿಧಾನ. ಅದು ದುರಾದೃಷ್ಟ ಸಂವಿಧಾನ ಉಳಿಸೋರು ಇವರೇ ಯಾಕೆ 4 ಜನ ಬೇಕು? 18% ಜನ ಯಾಕೆ ಹೋರಾಡಬೇಕು? ಸಂವಿಧಾನ ಉಳಿದ್ರೆ ಎಲ್ಲ ಧರ್ಮ ಉಳಿತವೆ, ಸಂವಿಧಾನ ಉಳಿದ್ರೆ ಎಲ್ಲ ಸಮುದಾಯಗಳು ಉಳಿತವೆ, ಸಂವಿಧಾನವಿಲ್ಲ ಅಂದ್ರೆ ಎಲ್ಲರೂ ಇಲ್ಲ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ತಲೆಯಲ್ಲಿ ಹುಳ ಬಿಟ್ಟು ಬಿಟ್ಟು ನಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಬಾಬಾ ಸಾಹೇಬರು ಹೇಳಿದ್ದು ಬಹಳ ಮುಖ್ಯವಾಗಿ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಮೊದಲು ಪಡೀರಿ, ಆ ವಿದ್ವತ್ತಿನಿಂದ ಎದುರಿಸ್ರಿ ಸಮಾಜವನ್ನು ಅಂತ ಹೇಳಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ವ್ಯಕ್ತಿ ದ್ವೇಷವನ್ನು ಬಿಡಬೇಕು, ಸಮಾಜ ಪ್ರೀತಿ, ವ್ಯಕ್ತಿಯನ್ನು ಪ್ರೀತಿಸಬೇಕು, ದ್ವೇಷ ಮಾಡಬಾರ್ದು. ಸೊ ಈ ಹಿನ್ನೆಲೆಯಲ್ಲಿ ಏನೆಲ್ಲ ಬರೆದಿದ್ದೀನಿ ಅನ್ನೋದು ನನಗೆ ಆಮೇಲೆ ಅನಿಸ್ತು. ನನಗೆ ಇವತ್ತು ನಮ್ಮ ಪುತ್ತೂರಿನ ಎಸ್.ಜಿ. ಶ್ರೀಧರ್ ಹೇಳಿದರು ಒಂದು ರಿಪಿಟೇಷನ್ ಅಂತ. ಖಂಡಿತವಾಗ್ಲು, ಯಾಕಂದ್ರೆ ನನ್ನ ಮನೆಯಲ್ಲಿ ನನ್ನ ಅಪ್ಪ ಬರೆದವಲ್ಲ, ಯಾರೂ ಬರಲಿಲ್ಲ, ನಾನೇ ಆರಂಭ ಮಾಡಿದವನು. ಕಾಲ ಕಾಲಕ್ಕೆ ಬರೆದಿದ್ದ ರಿಪಿಟೇಷನ್ ಅವ್ರು ಹೇಳೋದು ಸರಿ, ರಿಪಿಟೇಷನ್ ಆಗತ್ತಿಲ್ಲ ಅಂತ ಹೇಳೋದಿಲ್ಲ. ಅದಕ್ಕೆ ರಿಪಿಟೇಷನ್ ಆದರೂ ಕೂಡ ಮತ್ತೆ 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 ಪುನರ್ಮನನ ಮಾಡ್ಕೊಳ್ಳುವಂಥ ಚಟ ನನಗಿದೆ, ಅದನ್ನು ತಿದ್ಕೊಳ್ತೀನಿ. ರಿಪಿಟೇಷನ್ ಆಗೋದನ್ನು ನಾನು ಇನ್ನೂ ಮುಂದಿನ ಬರಹಗಳಲ್ಲಿ ಅದನ್ನು ತಿದ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಆ ಹಿನ್ನೆಲೆಯಲ್ಲಿ ಇವತ್ತು ನೋಡಿ, ನನ್ನ ಹೆಂಡತಿ SLC ಓದ್ದವಳು, ಭಾಳ ಬಡತನದಿಂದ ಬಂದವಳು. ನಾನು ಅವಳ ಮನೆಗೆ ಹೋದಾಗ ನಾನು ಒಳಗೆ ಮಲ್ಕೊಂಡ್ರೆ ಅತ್ತಿ ಹೊರಗೆ ಹೋಗಬೇಕು, ಅತ್ತಿ ಒಳಗೆ ಬಂದರೆ ನಾನು ಹೊರಗೆ ಹೋಗ್ಬೇಕು. ಅಟ್ಟು ಕಡು ಬಡತನದಿಂದ ಬಂದ ಹೆಣ್ಮಗಳಾಕೆ ನಮ್ಮ ಮನೆಗೆ ಬಂದು ದುಡಿದು ನಮ್ಮ 6 ಜನ ಸ್ವಸ್ಥ 7 ಜನ ಸ್ವಸ್ಥರ ಜೊತೆಗೆ ಕೆಲಸ ಮಾಡಿ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷೆಯಾಗಿ ನನಗೆ ಈ ಬರವಣಿಗೆಗೆ ಒಂದು ದಿವಸ ತೊಂದರೆ ಕೊಟ್ಟಿಲ್ಲ. ನಾನು ಅಡುಗೆ ಮನೆಗೆ ಹೋಗಲ್ಲ, ಕಾಯಿಪಲ್ಯ ತರಲ್ಲ, ಎಣ್ಣೆ ತರಲ್ಲ, ಏನು ತರಲ್ಲ, ಅವ್ರವರೇ ಮಾಡ್ಕೊಳ್ತಿರ್ತಾರೆ. ನಾನು ಓದು, ನನ್ನ ಬರಹ, ನನ್ನ ಮಗಳು ಹೇಳ್ದಾಗೆ ಅಷ್ಟೇ ನನ್ನ ಕೆಲಸ. <laughs> ಸೊ ಹೀಗೆ ನನಗೆ 3 ಜನ ಮಕ್ಕಳು ಚೆನ್ನಾಗಿದ್ದಾರೆ. ಒಬ್ಬ ಮಗ ಇಲ್ಲಿ ಬೆಳಿಗ್ಗೆ ಮಾತಾಡ್ದ ನೋಡಿದ್ದೀರಿ, ಮಗಳು ಮಾತಾಡ್ ನೋಡಿದ್ರಿ. ನನ್ನ ಮಗಳು ಬಿದ್ದು ದೊಡ್ಡ ಮಗಳು ಆಕಿ ಜೀವ ಹೋದಂಗೆ ಆಯ್ತು, ಕಾಲು ಸ್ವಲ್ಪ ಪೆಟ್ಟು ಮಾಡ್ಕೊಂಡಿದ್ದಾಳೆ ಇವತ್ತು. ಸೊ ನನ್ನ ಅಕ್ಕಂಗಿರೆಲ್ಲ ಬಂದಿದ್ದಾರೆ, ಅಣ್ಣ ತಮ್ಮರೆಲ್ಲ ಬಂದಿದ್ದಾರೆ. ನನ್ನ ಅಪ್ಪ ಮತ್ತೆ ಮತ್ತೆ ನೆನಪಾಗ್ತಾರೆ ನನಗೆ. ಅಪ್ಪ ನೆನಪಾದಾಗೆಲ್ಲ ಅಂಬೇಡ್ಕರ್ ಅವರು ನನ್ನ ಸದಾ ಬಂದು ಹೋಗ್ತಾ ಇರ್ತಾರೆ. ನನ್ನ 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 ಎಲ್ಲ ನೋವುಗಳನ್ನು ದೂರ ಮಾಡಿದಂಥವ್ರು ನನ್ನ ವಿದ್ಯಾರ್ಥಿಗಳು. ಅದು ಹುಡುಗಿಯರಾಗಿರ್ಬೋದು, ಹುಡುಗರು ಆಗಿರ್ಬೋದು. ಎಷ್ಟೋ ಸಲ ಅದನ್ನು ಸಿಟ್ಟು ಮಾಡ್ಕೊಂಡಿದ್ದೇನೆ, ಬೈದಿದ್ದೇನೆ, ಸಿಟ್ಟು ಬೈತೇನೆ, ಮತ್ತೆ ಮರಗ್ತೇನೆ. ಅವ್ರನ್ನ ದ್ವೇಷ ಮಾಡೋದಿಲ್ಲ. ಬೆನ್ನ ಮೇಲೆ ಹೊಡಿತೇನೆ ಅವ್ರಿಗೆ ವಿನಃ ಹೊಟ್ಟೆ ಮೇಲೆ ನಾನು ಎಂದೂ ಹೊಡೆಯೋದಿಲ್ಲ ಯಾವತ್ತು. ಇದು ನನ್ನ ಹೊಟ್ಟೆ ಮೇಲೆ ಹೊಡೆಯೋದಿಲ್ಲ ನಾನು ಯಾವತ್ತು. ಇದು ನನ್ನ ತಂದೆ ಕಲಿಸಿದ್ದು, ಬೆನ್ನ ಮೇಲೆ ಹೊಡಿ, ಆದ್ರೆ ಹೊಟ್ಟೆ ಮೇಲೆ ಹೊಡಿಬೇಡ ಅಂತ. ಇನ್ನೊಂದು ಕಲಿಸಿದ ತಂದೆ ಏನಂದ್ರೆ, ನಿನಗಿಂತಲೂ ಒಂದು ಅಕ್ಷರ ಹೆಚ್ಚು ಕಲ್ತವ್ರ ಹತ್ರ ಸ್ನೇಹ ಮಾಡು ಅಂತ. ನನಗೆ ಹಾಗೆ ಅನಿಸುತ್ತೆ. ನನಗಿಂತ 100 ಪಟ್ಟು ಬುದ್ಧಿವಂತರ ಜೊತೆ ಸ್ನೇಹ ಮಾಡಿದ್ದೀನಿ, ನನಗಿಂತ ನನ್ನ ಸಮಾನ ಬುದ್ಧಿವಂತರ ಜೊತೆ ಸ್ನೇಹ ಮಾಡಿದ್ದೀನಿ. ಸೊ ಇಷ್ಟೆಲ್ಲ ಪ್ರೀತಿ ವಿಶ್ವಾಸ ನೋಡಿ ಮುಂದೆ ಏನಾದರೂ ಮುಂದಿನ ಬದುಕಿನಲ್ಲಿ ತಪ್ಪು ಮಾಡಲ್ಲ ಅಂತ ಅನ್ಕೊಳ್ತೀನಿ. ನನ್ನಿಂದ ಏನಾದರೂ ಸಣ್ಣ ಪುಟ್ಟ ತಪ್ಪಾದರೆ ಹೀಗೆ ಕೆವೆಟ್ ಹಾಕ್ತಾ ಇದ್ದೀನಿ, ನೀವೆಲ್ಲ ಕ್ಷಮಿಸಬೇಕು. ಯಾಕಂದರೆ ಮುನ್ನಾಕೂಡ್ ಅಂತವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಬಂದಾಗ ಬಹಳ ಖುಷಿ ಆಗ್ತಿತ್ತು. ನೀವು ಅನ್ಬೋದು ಈಗ ನೀವು ತಗೋತೀರೇನೋ ಅಂತ. ನಮಗೂ ಬಂದ್ರೆ ಏನು ಅಲ್ಲ ಅನ್ನಂಗಿಲ್ಲ, ಬಟ್ ಆ ವಿದ್ವತ್ತಿಗೆ ನಾವು ಹೋಗ್ಬೇಕಲ್ಲ ಅವ್ರ ಲೆವೆಲ್ಗೆ, ಮಲ್ಲೇಪುರಂ ಲೆವೆಲ್ಗೆ, ಬರಗೂರು ಲೆವೆಲ್ಗೆ, ಮುನ್ನಾಕೂಡ್ ಲೆವೆಲ್ಗೆ, ಇನ್ನೇನೋ ಅದಕ್ಕೆ ಇಲ್ಲಂತೂ ಪಂಪನೇ ಕೂತಾರೆ ಎದುರಿಗೆ. ಅವ್ರ ಲೆವೆಲ್ಗೆ ನಾವು ಹೋಗ್ತೀವಿಲ್ಲೋ ಗೊತ್ತಿಲ್ಲ, ಆದ್ರೆ ಹೋಗ್ತೀವಿ ಅನ್ನೋ ಆಸೆ ಇದೆ ನನಗಿದೆ. ಆ ವಯಸ್ಸಿಗೆ ಬಂದಾಗ ನಮಗೂ ಆ ವಿದ್ವತ್ ಲಭಿಸಲಿ, ಅದು ಅವಕಾಶ ಸಿಗಲಿ, ಸಮಾಜ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಗಲಿ ಅನ್ನೋ ನಾನು. ಸೊ ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅವರು ಹೇಳ್ತಾರೆ, ಒಂದು ಜವಾನ ಹುದ್ದೆ ಸಿಕ್ಕರೂ ಪರವಾಗಿಲ್ಲ, ಆ ಅಧಿಕಾರದ ನೆಲೆಯಿಂದ ಸಮಾಜಮುಖಿಯಾಗಿ ಆಲೋಚನೆ ಮಾಡ್ರಿ, ಕೆಲಸ ಮಾಡ್ರಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅಬಲೆಯರಿಗೆ ಮತ್ತು ಬಡವರಿಗೆ, ಶೋಷಿತರಿಗೆ ಒಂದು ವಿನಂತಿ ಇದೆ. ಅಸ್ಪೃಶ್ಯತೆ ನಿತ್ಯ ನನಗೆ ಕಾಡ್ತಾ ಇದೆ. ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರೆ ನನ್ನ ಮೊಬೈಲ್ನಲ್ಲಿ ಅಂಬೇಡ್ಕರ್ ಡಿಸ್ಪ್ಲೇ ಆದರೆ ನೀವು SC ಏನ್ರಿ ಅಂತ ಕೇಳ್ತಾರೆ ಈ ಕಾಲಕ್ಕೂ. ಅದು ಹೋಗ್ಬೇಕು ಈ ದೇಶದಿಂದ ಅನ್ನೋದು ನನ್ನ ನೋವಿನ ಸಂಗತಿ ಅದು. ಇವತ್ತಿಗೂ ಅಂಬೇಡ್ಕರ್ ಅಂದರೆ ಭಾಳ ಜನ ನಮ್ಮ ದಲಿತರ ಒಂದು ಉದಾಹರಣೆ ಹೇಳ್ಬಿಡ್ತೇನೆ. ಅಂಬೇಡ್ಕರ್ ಪುಸ್ತಕ ಬಿಡುಗಡೆ ಮಾಡೋಣ ಬರ್ರಿ ಅಂದೀವಿ, ಬ್ಯಾಡ್ರಿ BJP ಸರ್ಕಾರ ಇದೆ, ಅಂಬೇಡ್ಕರ್ ಪುಸ್ತಕ ಮಾಡಿದ್ರೆ ಬಿಡುಗಡೆ ಮಾಡಿದ್ರೆ ನಾವು ಅಂಬೇಡ್ಕರ್ ವಾದಿಗಳಂತ ನಮ್ಮ VC ಮಾಡಂಗಿಲ್ಲ, ಇದು ಮಾಡೋದು ಬೇಡ ಅನ್ನೋ ಪ್ರೊಫೆಸರ್ಸು ನಮ್ಮಲ್ಲಿದ್ದಾರೆ. ಇದು ಭಾಳ ನೋವಿನ ಸಂಗತಿ. ಅಂಬೇಡ್ಕರ್ ಏನು ಹೊರಗಿನವರ? ಅಂಬೇಡ್ಕರ್ ಈ ದೇಶದವರಲ್ವಾ? ಈ ದೇಶದ ಹಣೆ ಬರ ಬರಲಿಲ್ವಾ? ಸೊ ಅದಕ್ಕೆ ನಾವು ವಿನಂತಿ ಮಾಡ್ಕೊಂಡು ಎಲ್ಲರಲ್ಲಿ ಇದ್ದವರಲ್ಲಿ, ದಯವಿಟ್ಟು ಇಲ್ಲಿ ಇರೋ ಜನ ಆದರೂ ನಿಮ್ಮ ಮನಸ್ಸಿನ ಜಾತಿಯನ್ನು ತೆಗೆದುಹಾಕಿ ನಮ್ಮನ್ನು ಜಾತಿಯಿಂದ ಗುರುತಿಸಬೇಡಿ ಪ್ಲೀಸ್. ನಾ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಹೊರಗಡೆ ಹೋದರೆ ಜಾತಿಯಿಂದ ಗುರುತಿಸ್ತಾರೆ, ಅದು ಆಗಬಾರ್ದು ಅಂತಕ್ಕಂಥ. ಸೊ ಆ ಹಿನ್ನೆಲೆಯಲ್ಲಿ ಈ 60ರ ಸಂದರ್ಭದಲ್ಲಿ ಎಷ್ಟು ಮಾತಾಡಿದ್ದೀನಿ ನನಗೆ ಗೊತ್ತಿಲ್ಲ. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಗಳಿಸಿದ್ದೀನಿ ಅನ್ನೋದಕ್ಕೊಂದು ತೃಪ್ತಿ ಇದೆ. ನಾನು ಇನ್ನೂ ಕೆಲಸ ಮಾಡ್ತೇನೆ. ನಾನು ಒಂದು ಕಾದಂಬರಿ ಬರೀತಾ ಇದ್ದೀನಿ, ಅಂತಿಮ ಹಂತದಲ್ಲಿದೆ. ಅದು ಗುರುಗಳಾದ ಪ್ರೊಫೆಸರ್ ಮಲ್ಲೇಪುರಂ ಸರ್ಗೆ ತೋರಿಸಿದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಯಾನ ಅಂತ ಹೇಳಿ. ಭಾರತದಲ್ಲೇ ಅಂಬೇಡ್ಕರ್ ಅವರ ಮೇಲೆ ಕಾದಂಬರಿ ಇಲ್ಲ, ಆ ಕಾದಂಬರಿ ಮುಗಿಯುವ ಹಂತದಲ್ಲಿದೆ. ಅದು ಪ್ರೊಫೆಸರ್ ಒಂದು 5 ಜನ ಓದ್ತಾರೆ. ನನ್ನ ಶಿಷ್ಯ ನಮ್ಮ ಶಾರದಾ ಮೇಡಮ್ ಅವರು ಓದ್ತಾರೆ, ನನ್ನ ಶಿಷ್ಯ ಮಲ್ಲೇಶಪ್ಪ ಓದ್ತಾನೆ, ನಾಗರಾಳು ಓದ್ತಾರೆ, ಆಮೇಲೆ ನಮ್ಮ ಮಲ್ಲೇಪುರಂ ಸರ್ ಫೈನಲ್ಗೆ ಓದ್ತಾರೆ. ಹಿಂಗೆಲ್ಲರಿಗೂ ಓದಿಸಿ ಅದು ಓದಿ ಓದಿ ಮನನ ಮಾಡ್ತಾ ಮಾಡ್ತಾ ಒಂದು 600 ಪುಟದ ಕಾದಂಬರಿ ಬರ್ತಾ ಇದೆ. ಅದು ಬಂದಾಗ ಮತ್ತೆ ನಿಮ್ಗೆಲ್ಲರಿಗೂ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಬಹಳ ಮುಖ್ಯವಾಗಿ ಒಂದೇ ನಿಮಿಷ, ಸಪ್ನಾ ಹೊಗಳಿದ್ರೆ ಹೊಗಳ್ತಾರಂತಾರೆ. ದೊಡ್ಡೇಗೌಡರು, ನಿತಿನ್ ಶಾ ನನಗೆ ಪುಸ್ತಕ ಸಂದರ್ಭದಲ್ಲಿ ನನಗೆ ಭಾಳ ಶಕ್ತಿ ತುಂಬಿದ್ದಾರೆ. ಇವತ್ತು ಪೋತೆ ಏನಾದರೂ ಇದ್ದರೆ ಒಂದು ಭಾಗ ಆ ಕಾಂಟ್ರಿಬ್ಯೂಷನ್ ನಿತಿನ್ ಶಾ ಅವ್ರ ತಂದೆ ಮತ್ತು ನಮ್ಮ ದೊಡ್ಡೇಗೌಡರದು ಇದೆ ಅಂತ ಹೇಳ್ತಾ, ನಮ್ಮಿನ ರಾಜಣ್ಣ ಅಂತ ಒಬ್ಬಿದ್ದಾನೆ ಸಪ್ನದಲ್ಲಿ, ನಾನು ಬಂದಿಲ್ಲ ಅವನು, ಬಹಳ ಒಳ್ಳೆ ಹುಡುಗ ಅವನು. ನನ್ನ ಪುಸ್ತಕ ಬಂದರೆ ಮತ್ತೆ ಹಿಡ್ಕೊಂಬಂದು ಕೊಟ್ಬಿಡ್ತಾನೆ. ಸೊ ಈ ಹಿನ್ನೆಲೆಯಲ್ಲಿ ನನ್ನ ಅಧ್ಯಾಪಕ ಮಿತ್ರರು, ವಿದ್ಯಾರ್ಥಿಗಳು, Dalit Sahitya Parishat ಎಲ್ಲ ಗೆಳೆಯರು, ಅರ್ಜುನ್ ಗೊಳಸಂಗಿ ಅವ್ರ ಹೆಸರು ತೊಂದರೆ ಎಲ್ಲ ತೊಗೊಂಡಾಗತ್ತೆ ನಾನು ಅನ್ಕೋತೀನಿ. ದಯವಿಟ್ಟು ಅರ್ಜುನ್ ಗೊಳಸಂಗಿ ಒಂದು ಎಲ್ಲರೂ ಚಪ್ಪಾಳೆ ತಟ್ಟಬೇಕು ಅಂತ ವಿನಂತಿ ಮಾಡ್ಕೋತೀನಿ. ಇಡೀ ಆ ಮನುಷ್ಯ ನನಗೆ ಅಣ್ಣನೇ ಅಂತಾರೆ. ಇಡೀ 10 ದಿವಸ 15 ದಿವಸ ಈ ಕೆಲಸ ಮಾಡಿದ್ದಾರೆ. ಎಲ್ಲರೂ ಮಾಡಿದ್ದೀರಿ. ನಿಮ್ಮೆಲ್ಲ ಸೇವೆಗೆ ನಾನು ತಲೆಬಾಗಿ ನಮಸ್ಕರಿಸ್ತೀನಿ. ನಮಸ್ಕಾರ.